ಈಗ ವಾಪಸ್ ಹೋದ್ರೆ ಇದು ಜಾಸ್ತಿ ರೇಟಿಗೆ ಮಾರಿದ್ರೆ ಹೋಗತ್ತೆ, ಇದಕ್ಕೆ ವ್ಯಾಲ್ಯೂ ಐತೆ, ಅದಕ್ಕೆ ಆ ಈ ಸೋಫಾಗೆ ವ್ಯಾಲ್ಯೂ ಐತೆ, ನೀವೇ ಹೇಳ್ಬೇಕ್ರಿ.
ಸ್ನೇಹಿತರೆ ಈಗ ನೋಡ್ರಿ ಅಪ್ಪ, ನಂಗೆ ನಮ್ಮ ಈ ಮನೆ ಮಾಡುವ ಎಷ್ಟು ಹಿಡಿದೈತಿ, ಎರಡು ಎರಡೂವರೆ ಫುಟ್ ಇಷ್ಟು ಇಷ್ಟು ಜಾಗದಾಗ ಕೂತಿತ್ರಿ ಅದು, ಇಷ್ಟು ಜಾಗ.
ಎರಡೂವರೆ ಫೂಟ್. ನಿಮಗೆ ಬೇರೆ ಕಟ್ತೀನಿ.
ಈಗ ಅವ್ರಿಗೆ ಇಬ್ರದ್ದು ಹೋಮ್ವರ್ಕ್ ಐತ್ರಿ.
ಯಾಕಂದ್ರೆ ಅವ್ರಿಗೆ ಹೋಮ್ವರ್ಕ್ ಮಾಡಕ್ಕೆ ಜಾಗ ಇಲ್ರಿ, ಮೇನ್ ಹೋಮ್ವರ್ಕ್. ಅದ್ರ ಸಲುವಾಗಿ ಡ್ರೈ ಅರ್ಬಿಲಿ ವಾಸಾಕತ್ತೀನಿ, ಹಂಗೆ ಬಿಟ್ಟು ಅದೇ.
ಹಾಂ ಸ್ನೇಹಿತರೆ ಈಗ ನೋಡ್ರಿ ಮೇಲಿದೆಲ್ಲ ಆಯಿತು. ಸ್ವಲ್ಪ ಗಾಡಿ ಗಾಡ್ಯಾಗ ಸತಿ ಧೂಳು ಹಿಡ್ದೈತ್ರಿ ಈಗ ನೋಡ್ರಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಶುಕ್ರವಾರ. ತನು ನಾ ಇವತ್ತು ಸ್ಕೂಲ್ಗೆ ಲಾಸ್ಟ್ ಮೂಮೆಂಟ್ನ್ಯಾಗ ವ್ಯಾನ್ ಬಂದ ಮೇಲೆ ಕ್ಯಾನ್ಸಲ್ ಮಾಡಿದ್ವಿ. ಯಾಕಂದರೆ ನೀನೇ ಹೋಮ್ವರ್ಕ್ ಮಾಡಿದ್ದಿಲ್ಲ ರೀ, ಇನ್ಕಂಪ್ಲೀಟ್ ಐತಿ, ಇನ್ನೂ ಮಾಡಾಕತ್ತಿದ್ದೆ. ಬೆಳಿಗ್ಗೆ ವ್ಯಾನ್ ಬಂತು, ಹೋಗಿ ಏನಾಗಲ್ಲ ಇವತ್ತೊಂದು ದಿವಸ ಅರ್ಧ ಆಗೈತೆ ಅಂದ್ರೆ ನಿನಗೇನೋ ಏನು ಮಾಡಲ್ಲ ಅವ್ರು ಅಂದರೂ ಕೇಳಲ್ಲ. ಅಷ್ಟು ಭಯ, ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಅಷ್ಟು ಹೆದರ್ತಾನೆ ರೀ. ಸ್ಕೂಲು ಮೇಡಮ್ಮು ಅಂದ್ರೆ ಒಂಚೂರು ಇದು ಇಲ್ಲ ಹುಡುಗನಿಗೆ, ಭಾಳ ಭಾಳ ಹೆದರ್ತಾನೆ ಸ್ಕೂಲ್ ವಿಷಯ ಅಂದ್ರೆ. ಹಾಗಾಗಿ ಅಳಕ್ಕೆ ಹಚ್ಬಿಟ್ಟ, ನಾನು ಹೋಮ್ವರ್ಕ್ ಆಗಿಲ್ಲ ಅಂದ್ರೆ ಬೈತಾರ ಅಂತೇಳಿ. ಮತ್ತೇನು ಮಾಡೋದು, ಅವ್ರಿಗೆ ವೇಟ್ ಮಾಡ್ಸೋ ಇರ್ಲಿದಂತೆ ಸರಿ ಹೋಗಿಬಿಡ್ರಿ ಬರಲ್ಲ ಅಂತ ನಾನು ಬಿಡಿಸ್ಕೊಂಡ್ರೆ. ಈಗ ಬರ್ರಿ, ಈ ಲಾಗ ಹನ್ನೆರಡು ಗಂಟೆ ಐತಿ, ಈಗ ಚಾಲು ಮಾಡಿ. ನಮ್ಮ ಮನೆ ನೋಡ್ರಿ ಅವಸ್ಥೆ ಹೆಂಗೈತೆ ರೂಮು. ಅಷ್ಟು ಈಗ ಹೇಗೂ ಮೇಲಿಂದ ಎಲ್ಲ ಕಿತ್ತದೈತೆ ಅದು ಕೆಲಸ, ಅಷ್ಟು ಕೀಳ್ಬೇಕು ರೀ, ಏನೊಂದು ಬಿಡಲ್ಲ ಗೋಡೆ ಒಳಗೆ. ಹಂಗೆ ಕಿತ್ತು ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಹೊಂದಿಸ್ಬೇಕು. ನಂಗಂತೂ ಈ ರೂಮ್ ನೋಡಿದ್ರೆ ನೀವು ಎಷ್ಟಂತ ನಿಮ್ಗೆ ಅಪ್ಪನಂಗೆ ಸಿಟ್ಟು ಬರತ್ತೆ ನಂಗೆ, ಆ ಥರ ಆಗೈತಿ. ಇಲ್ಲಿ ನೋಡ್ರಿ ಸ್ವಲ್ಪ ಶೆಲ್ಫ್ಗಳು ಬಟ್ಟೆ ಒಳ್ಳೆ ಹೆಂಗೈತೆ ಹೇಳ್ರಿ, ತಿಪ್ಪಿ ನಮ್ಮ ಆಡ್ಬಿಸ್ರ ಒಂದು ತಿಪ್ಪಿ ಇದ್ದಂಗೆ ಐತದ ಈಗ ರೂಮ್. ಅಷ್ಟು ನೀಟ್ ಮಾಡ್ಬೇಕಂದ್ರೆ ಏ ಬಿಡ ಬಟ್ಟೆ ಮನ್ಯಾಗ ಮಾಡ್ತೀವಿ. ಬೆಳಿಗ್ಗೆ ಇವನ ಹಾಸಿಗೆ ನಿನ್ನೆ ಯಜಮಾನ್ರು ಹೋಗೋದಿಟ್ಟಿದ್ರು, ಮೇಲೆ ಇನ್ನೂ ತಗೊಂಡು ಬಂದಿಲ್ಲ ಒಂದಿಷ್ಟು. ಇದು ಚಾಪಿ ನಾನೇ ಬೆಳಗ್ಗೆ ನೀರು ಬಂದಿದ್ರು ಶುಕ್ರವಾರ ಇವತ್ತು. ಒಟ್ಟ ಗಾವ ಆಗೋಲ್ದು, ಅಷ್ಟು ದೊಡ್ಡದೈತೆ ಚಾಪಿ. ಅಲ್ಲಿ ಅಂಗಳದಾಗ ಹಾಸಾಕನ ಜಾಗಿಲ್ಲ ಕರೆಕ್ಟಾಗಿ. ಅಪ್ಪ ಹೆಂಗೆ ಹೋಗಿದ್ನಿ, ಇದೊಂದು ಹಾಸಿಗೆ ಹೋಗೈತ್ಲೆ ನೀರು ಹೋಗೇ ಬಿಟ್ಟು ತಗೊಳ್ರಿ. ಮೇಲೆ ಸಿಂಟ್ಯಾಕ್ಸ್ ತುಂಬಿದೊಂದು ಚಾಪಿ ಹೋಗೈತ್ಲೆ ಹಂಗಾತು. ಎರಡು ಸೈಡು ತಿಕ್ಕಿ ತಿಕ್ಕಬೇಕಲ್ರಿ ಅದನ್ನ ಸೋಪ್ ಹಚ್ಚಿ ಹಚ್ಚಿ ತಿಕ್ಕೊಂಡು ನೀರು ಹಿಡಿಬೇಕು. ಅದು ಹಾಸಕ್ಕೆ ಅಷ್ಟು ಜಾಗನೂ ಇಲ್ಲ, ಅಷ್ಟು ದೊಡ್ಡ ಚಾಪಿ ಅದು. ಸಾಕಾತು. ಉಳ್ದಿದ್ದು ಇನ್ನೂ ಹಾಸಿಗೆ ನೋಡ್ರಿ ಅಲ್ಲಿ ಇಟ್ಟೀನಿ, ಎದ್ದು ಇಟ್ಟಿನ ಒಂದು ತುಳಿದು ಸೊಪ್ಪಿನ ಪುಡಿ ಒಳಗೆ ಹಾಕಿ ತುಳಿದು ತುಳಿದು ಇಟ್ಟೀನಿ. ಹಿಂಡಕ್ಕೆ ಗಾವಲ್ಲಿಲ್ಲ, ಅಷ್ಟೊತ್ತಿಗೆ ನೀರು ಹೋದು ಒಬ್ಬಾಕಿಗೆ ಕೈ ನೋವು ಬಂತು. ಎಲ್ಲಿ ಅವರು ಬೈದ್ರು ಒಬ್ಬಾಕಿ ಮಾಡಕ್ಕೆ ಹೋಗ್ಬೇಡ ಅವನು ಅಂತೇಳಿ. ಹಾಗಾಗಿ ಅಲ್ಲೇ ಬಿಟ್ಟು ಅವು ತೊಳೆದು ತುಳಿದು ಹಾಕಿದ್ದು ಎಲ್ಲ ವಾಪಸ್ಸು ಬಿಸಿಲು ಹಂಗೈತ್ರಿ, ಒಣಗಿ ಹೊಂಟವು. ಹಾಸಿಗೆ ಬಂದಿಂದ ಅವರ ಮಾಡ್ತಾರೆ, ಏನು ಮಾಡಲ್ಲ, ನನ್ನ ಕೈಲಿ ಆದಷ್ಟು ಮಾಡ್ತೇನೆ. ನೀನು ಅಷ್ಟು ಮಾಡಿದ್ಕೆ ಕಾಲು ಮಾತಾಡ್ತಾವ ಅಂತಾರಲ್ಲ ಹಂಗೆ ಆಗತೈತೆ ನೋಡ್ರಿ, ಆ ಪರಿ ನೋವು ಕಾಲು. ಫುಲ್ ಸುಸ್ತಾಗತೈತಿ. ನೀನು ಮಧ್ಯಾಹ್ನ ಊಟ ಮಾಡ್ದಾನೆ ಕೆಲಸ ಮಾಡಿದ್ದದು ನಾನು, ಸಿಕ್ಕಾಪಟ್ಟೆ ಸುಸ್ತಾಗತೈತಿ. ಈಗಿನ ಇದು ಹಬ್ಬ ಎದಕ್ಕೆ ಬರ್ತಾವೆ ಅನ್ಸ್ಬಿಡ್ತೈತಿ ಒಂದೊಂದು ಸರಿ ಅಪ್ಪ ಹೆಣ್ಮಕ್ಳಿಗೆ.
ಬೆಳಿಗ್ಗೆ ಸ್ಕೂಲ್ಗೆ ಇದು ಬಾಕ್ಸಿಗೆ ಆಯ್ತು, ನಾಷ್ಟಕ್ಕೆ ಆಯ್ತು ಅಂತೇಳಿ ಮನೇಲಿ ಮಾಡಿರೋಂಥ ಪುಳಿಯೋಗರೆನ ಮಾಡಿದ್ದೆ. ಅನ್ನ ಮಾಡಿಟ್ಟಿನಿ ಎರಡು ತಾಗಷ್ಟು. ಇಲ್ಲಿ ನೋಡ್ರಿ ಪುಳಿಯೋಗರೆ ನಾಷ್ಟ ಮಾಡಿದ್ದು ಬಾಂಡೆ ಇಟ್ಟೀನಿ. ಈಗ ಒಂದು ಮುಗಿದ್ಲೆ ಒಂದು ಚಲ. ಈಗ ರೂಮ್ ಕ್ಲೀನ್ ಮಾಡ್ಬೇಕು. ಹೊರಗಡೆ ನೀನು ಹೇಳಿದ್ನಲ್ರಿ ಬಟ್ಟೆ ನಾಳೆ ಹೋಗಿದ್ದೆ ಅಂತ ಇಟ್ಟೀನಿ, ಆ ಬಟ್ಟೆ ಅದಾವು, ಅವಿಷ್ಟು ಹಾಸಿಗೆ ಎದ್ದು ಹಾಕ್ಕೋಬೇಕು. ಇದನ್ನು ನಿನ್ನೆನ ಸೇಲ್ ಮಾಡಿಕೊಂಡೆ, ಬಟ್ ಏನು ಕೆಲಸ ಮುಗ್ದಿಲ್ಲ ಇದರಲ್ಲಿ. ಹೇಳಿದ್ನೆಲ್ಲ ಪೇಪರ್ ಹಾಕಿ ಹೊಂದಿಸ್ಬೇಕು ಅವ್ನಿಗೆ ಇನ್ನೊಮ್ಮೆ. ಬರೀ ಅಂಗಡಿಗೆ ಹೊಂಟೀನಿ ನಂಗೆ ದಿನ ಅಲ್ಲಿ ವಿಡಿಯೋ ಅಪ್ಲೋಡ್ಗೋಸ್ಕರ. ಏ ಬಾರೋ, ಅಂಗಡಿಗೆ ಹೋಗೋಕೆ ಅಭ್ಯಾಸ ಇವತ್ತು ಹೋಗಿಲ್ಲ ಅಂತಾರೆ ಏನೋ ಅಂದಂಗೆ ಆಗ್ತೈತಿ. ಅಷ್ಟು ಸುಸ್ತು ನನ್ನ ಮುಖ ನೋಡಿದ್ರೆ ಗೊತ್ತಾಯ್ತು ನಿಮಗೆ ಸುಸ್ತು ಕಾಣತೈತಿ ಅಂತೇಳಿ ಮುಖದಾಗ ಅಷ್ಟು ಸುಸ್ತೈತಿ. ಸರಿ ನಾಷ್ಟ ಆಗಿಲ್ಲ, ಕೈಕಾಲೆಲ್ಲ ಸೋಲಾಗತ್ತವು, ಆದ್ರೆ ಅಂಗಡಿಗೆ ಹೋಗ್ಬೇಕು. ಬಾ ಟೈಮ್ನ ಐತಿ, ಬೈತಾರೆ ಅವ್ರು ಇಷ್ಟೊತ್ತಿಂದ ಯಾಕೆ ಬಂದು ಅಂತೇಳಿ. ಹನ್ನೆರಡು ಮೂವತ್ತೈದು ಆಗೈತೆ ರೀ, ಎಷ್ಟು ಇರ್ಬೇಕು ನಂದು ಮಾಡಿದ್ರೆ ಕೆಲಸ ಆಕೈತಿ. ಅಲ್ಲಿ ಹೊಂಟೀನಿ, ಹೋಗಿ ಬಂದು ನೋಡ್ತೀನಿ ರೀ ಏನು ಮಾಡೋದು ಮತ್ತು ಆರೋಗ್ಯ ಫಸ್ಟ್ ನೋಡ್ಕೋಬೇಕು. ರೆಸ್ಟ್ ಮಾಡಿದ್ರೆ ಕಿತ್ತು ಸುಸ್ತು ನೀರಡ್ಕಿ ಪದೇ ಪದೇ ಇದಾಗತೈತಿ, ಬಿಡಂಗಿಲ್ಲ ರೀ. ವರ್ಷಕ್ಕೊಂದ್ಸರಿ ಮಾಡ್ತಿರ್ತೀವಿ, ಮಾಡ್ಬೇಕಂತೇಳಿ ಮಾಡೋದು. ನಡಿಯೋ ದಿನ ಬೇರೆ ಅದೇ ಸರಿ ಕುಡಿ ದಿನ ಆಟ ಇದ್ದೇ ಇರ್ತೈತೆ ರೀ, ಆಟ ತಿನ್ನೋದು ಆಟ ಮಾಡೋದು. ದಿನ ಬರೀ ಇವನ್ನೆಲ್ಲ ಮಾಡಲ್ಲಲ್ಲ ಅಂತೇಳಿ ಮಾಡೋದು. ಇಲ್ಲ ನೋಡ್ರಿ ಚಾಪಿ ಒಗ್ದಿದ್ದು ಸೋಪ್ ಇಲ್ಲೇ ಇಲ್ಲೇ ಬಿಚ್ಚಿ ಹಾಸಿ ಇಲ್ಲೇ ತಿಕ್ಕಿ ತಿಕ್ಕಿ ಇದು ಮಾಡೀನಿ. ಇಲ್ಲಿ ನೋಡ್ರಿ ಸೋಪಿಂದ ವೈಟ್ ವೈಟ್ ಹಂಗೆ ಕಾಣತೈತಿ. ಅದಿಷ್ಟು ಆದ್ಮೇಲೆ ಇದಿಷ್ಟು ಕ್ಲೀನ್ ಮಾಡ್ಬೇಕು ರೀ ಹೊರಗಿಂದ. ಅಲ್ಲಿ ಅದಂತೂ ನೋಡ್ತಕ್ಕದ್ದೈತಿ ಹೊರಗಿಂದ ಸ್ವಚ್ಛ. ಹ್ಞೂ ಪೇಂಟ್. ಆಮೇಲೆ ಲಾಸ್ಟಿಗೆ ಹಾಲ್ ಇಟ್ಕೋತೀವಿ ರೀ. ಹಾಲು ಬಣ್ಣ ಹಚ್ಚೋಣ ಅಂತಾರೆ ಯಜಮಾನ್ರು. ಹಾಲು ಪೂರ್ತಿ ಇದನ್ನೆಲ್ಲ ತೆಗೆದು ಹಾಲಿಗೆ ಬಣ್ಣ ಹಚ್ಚಿಸ್ತೀನಿ. ಲಾಸ್ಟಿಗೆ ಮಾಡೋಣ ಇವತ್ತು ಮಧ್ಯಾಹ್ನ ರೂಮ್ ಮಾಡೋಣ ಅಂತಾರೆ. ನಮ್ಮದು ಒಂದು ತಾಸು ಒಂದು ತಾಸಿಂದ ಮಾತಾಡಿರುವಂಥದ್ದು ಇನ್ನೊಂದು ತಾಸಿಗೆ ಇರೋದಿಲ್ಲ ಮಾತು, ಹಂಗಾಗಿರ್ತೈತಿ. ನೋಡೋಣ ಏನಾಕೈತಿ ಅದನ್ನ. ಅದೇ ಇವತ್ತಿನ ಲಾಗು. ಇವತ್ತು ನಾ ಹಿಂಗೆಲ್ಲ ಅಂದ್ಕೊಂಡೀನಿ, ಅದು ಏನೇನು ಆಕೈತಿ ಬರ್ರಿ ಶೇರ್ ಮಾಡ್ತೀನಿ. ನನ್ನ ಪ್ಲ್ಯಾನ್ ಇಷ್ಟ ಐತಿ. ಅಂಗಡಿಗೆ ಹೋಗೋಣ ಬರ್ರಿ.
ಇವ್ರು ಯಾವತ್ತು ನಿನ್ನೆ ಹಂಗೆ ನಾನು ಇವತ್ತು ಬಂದೆ. ಬಂದ ತಕ್ಷಣ ನೋಡ್ರಿ ಹಾಸಿಗೆ ತೋರಿಸ್ತಾರೆ. ಆಮೇಲೆ ದೊಡ್ಡ ದೊಡ್ಡ ಇವತ್ತು ವಜ್ಜೆ ಇದ್ದಿದ್ವು. ನಮ್ಮ ಮೇಡಮ್ ಅವ್ರು ತುಳಿದಿಟ್ಟಿದ್ರು. ನಾವು ಮತ್ತೆ ನೀರು ಹಾಕಿ ಒಂದು ದೊಡ್ಡ ಬುಟ್ಟಿ ಹೊಡೆದೆ ರೀ ತುಳ್ಯಾಕೆ ಹೋಗಿ. ನಿನ್ನೆ ನೀ ಹೊಡೆದೆ, ನಾ ಹೊಡೆದೆ, ನೀ ಹೊಡೆದೆ.
ಹ್ಞೂ
ನಿನ್ನೆ ಅಷ್ಟು ಹನ್ನೊಂದು ಹಾಸಿಗೆ ಹೋದ್ರೆ ನಾ ಏನಾಗಿದ್ದಿಲ್ಲ. ಇವತ್ತು ನಾಲ್ಕು ಹಾಸಿಗೆಗೆ
ನಿನ್ನುವೆಲ್ಲ ಲೈಟ್ ವೇಟ್, ಫುಲ್ ದೊಡ್ಡವು ಅಜ್ಜ.
ತುಳ್ಯಾಕ ಒಂದು ಬುಟ್ಟಿ ಹೊಡೆದಿಟ್ಟು ರೀ, ದೊಡ್ಡ ಪ್ಲಾಸ್ಟಿಕ್ ಬುಟ್ಟಿ.
ತುಳೆ ತುಳ್ದಿದ್ದು ನಾನು ರೀ, ಒಂದೇ ಒಂದು ಉಳಿಸಿದ್ದೆ. ಅದು ನೀರು ಅಂತ ತುಳಿವಾಗ ಟಪ್ ಅನ್ಸಿದ್ರು.
ಆಮೇಲೆ ಖಾನಾವಳಿ ಊಟ ಕರ್ಕೊಂಡು ಹೋಗು ಅಂತ ಹೇಳಿದ್ರಿ ನನಗೆ. ಖಾನಾವಳಿ ಊಟದರ ಫೀಲ್ ಬರಂಗೆ ಸಾರು ಮಾಡೀನಿ ರೀ. ಬಡ ನಾನು ಬಂದು ಬೇಳೆ ಕುದಿಸಿಟ್ಟಿದ್ಲು ಸಾರು, ದಾಲ್ ಟೈಪ್ ಸಾರು ಒಗ್ಗರಣೆ ಕೊಟ್ಟೆ ರೀ ನಾನು.
ಹ್ಞೂ ಸತ್ಯದ ತಲೆ ಮೇಲೆ ಹೊಡೆಯಂಗೆ ಹೇಳ್ತಾರೆ ಅವ್ರು, ಸುಳ್ಳು ಮಾತ್ರ ಹಂಗೆ ಹಿಂಗೆ ಹೇಳಲ್ಲ.
ರೊಟ್ಟಿ ತೊಗೊಂಬಂದೇನಿ ರೀ. ಸೌತೆಕಾಯಿ ನಿನ್ನೆ ಮಾರ್ಕೆಟ್ ಮಾಡ್ಕೊಂಬಂದಿಲ್ಲ ರೀ ಅವನ್ನ, ಗುರುವಾರ ಮಾರ್ಕೆಟ್ ಮೊನ್ನೆದು.
ಸೌತೆಕಾಯಿ ಉಳ್ಳಾಗಡ್ಡಿ ಸೇಮ್ ಹೋಟೆಲ್ ತಿಂತಾರ ಫೀಲ್ ಬರ್ಬೇಕು ಈಗ ನನ್ನ ಹೆಂಡತಿಗೆ.
ನನಗೆ ಎಗ್ ರೈಸ್ ಬೇಕಾಗಿತ್ತು,
ರೊಟ್ಟಿ ತೊಗೊಂಬಂದ್ರಿ ಹೊರಗೆ. ರಾತ್ರಿ ಎಲ್ಲ ಎಗ್ ರೈಸ್ ತಿಂದೆ ಅಲ್ಲಿ
ಮತ್ತೆ ಬೇಕಾಗಿತ್ತು.
ಅಂಗಡಿಯಾಗ ನಾಲ್ಕು ರೊಟ್ಟಿ ತೊಗೊಂಬಂದೇನಿ ರೀ. ಇಷ್ಟೆಲ್ಲ ಮಾಡಿದ್ರೆ ಮತ್ತು ನಮ್ಮ ಮನೆ ಒಟ್ಟು ಸರಿ ಇಲ್ರಿ, ಅವರೆಲ್ಲ ಜಗಳ ಮಾಡ್ತಾರೆ ಅಂತೇಳಿ ನನ್ನ ಹೆಂಡತಿ.
ಹಂಗಾರಿ ನಾನು ನಾ ಚಲೋ ಇಲ್ಲ
ನನ್ನ ಭಾಳ ಚಲೋ ಅದಾಳ್ರಿ, ಕೆಲಸ ಐತಲ್ರಿ ದೀಪಾವಳಿದು, ಭಾಳ ಚಲೋ ಮಾತಾಡ್ತಾಳ್ರಿ ನನ್ನ ಜೊತೆ. ನಾ ಏನಂದ್ರೆ ಅನ್ಸ್ಕೊಂತಾಳೆ, ಏನೂ ಅನ್ನಂಗಿಲ್ಲ ರೀ ಆಕೆ.
ಕಲಿಸ್ತಾರ ಹಂಗಿರಲ್ಲ ಅಂತೇಳಿ ಅವ್ರು.
ಹ್ಞೂ
ನಾ ಯಾವಾಗಲೂ ಒಂದೇ ಥರ ಕೆಲಸ ಮಾಡಿದ್ರೆ ಹಂಗೆ ಹಾಕೋತೀನಿ, ಕೆಲಸ ಮಾಡ್ತಾಯಿದ್ರೆ ಹಂಗೆ ಹಾಕೋತೀನಿ.
ಹುಚ್ಚನಾಯಿ ಹುಚ್ಚನಾಯಿ ತನು ಹುಚ್ಚನಾಯಿ ಅಂದ್ರೆ ಆ ಊಟ ಮಾಡ್ತಾನೆ ಬರ್ಮ. ಹ್ಞೂ ಊಟ ಮಾಡಿ ಮತ್ತೆ ಚಲೋ ಮಾಡ್ಬೇಕು ರೀ ಈಗ.
ಸಾರು ನೋಡಿ ಎಷ್ಟು ಚಂದ ಐತೆ ಸಾರು.
ಹಾಂ ಸಾರು ದಾಲ್ ಎಷ್ಟು ಚೆನ್ನಾಗೈತಲ್ಲ, ಎಷ್ಟು ಚಲೋ ಮಾಡೇನಿಲ್ಲ ಸಾರು.
ಹ್ಞೂ ಬರ್ರಿ ಮೇಡಮ್.
ಹ್ಞೂ ಅಡುಗೆ ಒಂದೊಂದು ಮಿಣುಕ್ ಮಿಣುಕ್ ಪಳ ಪಳ ಹೊಳೆ ಆಗ್ತೈತೆ ರೀ ನನಗೆ. ಮಿಣುಕ್ ಮಿಣುಕಲ್ಲ ಚಲೋ ನನ್ನ ಆಗತೈತಿ. ನನಗಂತೂ ಯಾರ್ದೋ ಮನೆಗೆ ಹೋಗೋ ಫೀಲ್ ಬಂತು ಅಡುಗೆ ಮನೆ ಅಡುಗೆ ಮಾಡೋಕೆ, ಅದ ಖುಷಿಗೆ ಸಾರು ಮಾಡಿ. ಈಗ ಏನೈತೆ ಅಂದ್ರೆ ಈಗ ನೋಡ್ರಿ ಇದು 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 ಒಂಥರ ಸ್ಕ್ರಾಪ್ ರೂಮ್ ಆಗೈತಿ.
ತಿಪ್ಪಿ
ಸ್ಕ್ರ್ಯಾಪ್ ಎಲ್ಲ ಒಗಿಬೇಕು ರೀ, ಇವನು ಭಾಳ ಅದಾವ ಒಗ್ಯವು ಒಗದು. ಅಲ್ಲಿ ಮೇಲೆ ಐತಲ್ಲ ನೀಲಿ ಕಲರ್ ಹಾಳಿ, ಅದು ನೀಲಿ ಕಲರ್ ಹಾಳಿ ನಾವು ಲಾಸ್ಟ್ ಟೈಮ್ ಮೋಸವಾಗಿದ್ವಿ ಸೀರೆ ತೊಗೊಂಡಾಗ. ಅವನ್ನ ಒಬ್ಬರು ಕೊಡ್ಬೇಕು, ಒಂದು ಕಡೆ ಕೊಡ್ತೀನಿ ಅಂತ ಹೇಳಿ ಅವನು ಕೊಟ್ಟು ಬ್ಯಾಡದೆಲ್ಲ ಏನೋ ಒಗಿ ಭಾಳ ಅದಾರ ಅರ್ಬಿ. ಮೀಶೋ ಅಂತ ಅಂತಂದು ಇಟ್ಟಿದ್ದು ಮೇಡಮ್ ಅರ ಒಂದು ಎರಡು ಸಲ ಹಾಕೋದು ಇಡೋದು ಇಟ್ಟಿದ್ದು ಹೋಗೋದವ್ರಿ. ಎಲ್ಲ ಹೋಗೋದು ಮತ್ತು ಹಳಿವು
ಅವ ಅಲ್ಲ, ಅದ್ರ ವೇಸ್ಟೇಜ್ ಭಾಳ ಐತಿ, ಎಲ್ಲದ್ರಾಗ ವೇಸ್ಟ್ ಜಾಸ್ತಿ ಐತಿ, ತುಂಬೈತೆ ಅದು.
ಎಲ್ಲ ತೆಗೆದು ಹೋಗೋದು. ಒಳಗಿಂದ ಏನು ಗೋಡೆ ಹೊಲ್ಸಾಗಿಲ್ಲ ರೀ, ಜಸ್ಟ್ ಜೋಡ್ ಜೋಡ್ ಹೊಡ್ಕೋಬೇಕು. ಹಾಲ್ ಪೇಂಟ್ ಮಾಡೋದೈತೆ ರೀ. ದೀಪಾವಳಿ ಕೆಲಸ ಹೆಂಗೆ ಅದ ನೋಡ್ರಿ, ಅದ್ರ ದುಡಿಮೆ ದುಡಿಬೇಕು. ಆ ಡ್ಯೂಟಿ ಮಾಡಿ ಬಂದೆ ರೀ ಈಗ ನಾನು. ಮಸ್ತ್ ಸಿಗೊಂಡ್ರು ಹೊಟ್ಟೆ ಹಸಿವು ಒಂದಾಗೈತಿ. ಮತ್ತು ಈಗ ನೋಡ್ರಿ ಎಲ್ಲ ಬಟ್ಟೆ ಕೆಲಸ ರೀ. ಕೆಳಗೆ ನೀವು ಎಲ್ಲ ಯಾವ ಉಡಬೇಕು ಉಡ್ಲಾರ್ದ ತೊಗೊಂಡು ಗಂಟೆ ಹೋಗೋದು ಒಗದು ಒಗದು ಬರ್ತೀನಿ ರೀ ಮೊದಲು. ಇವಾಗ ಒಂದು ಚಕಡೆ ಪ್ರತಿ ವರ್ಷ ಹಿಂಗೆ ಎಲ್ಲವೂ ಬೇಕು ಬೇಕಂತ ಇಟ್ಕೊಳ್ಳೋದು ನೋಡಿ ತುಂಬಿಸ್ಬಿಡ್ತಾರೆ ಇದನ್ನು. ಕಟ್ ಕಟ್ತೀನಿ ರೀ. ಈಗ ನಾ ಕಟ್ಟ ಬೇರೆ ಮತ್ತು ಅವ್ರ ಮೇಡಮ್ ಅವ್ರು ಒಂದ್ಸಲ ಯಾವ್ದು ಬೇಕು ಯಾವ್ದು ಬೇಡ ಅಂತ ಅವ್ರು ಚೆಕ್ ಮಾಡಿ ಅದು ವಾಪಸ್ ಅನಿಸ್ತಾರೆ. ಇದಕ್ಕೆ ಸರಿ ತಾನೆ, ಇದಕ್ಕೆ ಸರಿ. ಈಗ ನಾನು ಹುಡುಗರು ಅಷ್ಟಾಗ್ಯಾವ್ರಿ. ಈಗ ಮೇಡಮ್ ಅವ್ರ ಕೈ ಆಗುತ್ತೆ ನೋಡಿ. ಇದು ಬಿಟ್ಟು ಮತ್ತೆ ಟ್ರೆಜರ್ ಅಂತೂ ಫುಲ್ ಅವ್ರದ್ದೇ ಇರ್ತೈತೆ ಎಲ್ಲರ ಮನೆಗೆ ಇದ್ದಿದ್ದ ಹೆಣ್ಮಕ್ಳದ್ದು. ನಮ್ಮ ನೋಡಿ ನಿಮ್ಮ ಮಕ್ಕಳು ಇನ್ನು ಸಿಕ್ ನೋಡ್ತಾನೆ ಕಿವಿ ಕ್ಯಾಪ್ ಹಾಕೊಳ್ಳೋದು.
ಹ್ಞೂ ಇವತ್ತು ನಾನು ಪರ್ಪಲ್ ತವಲ್ ರೌಂಡ್ ಐತಲ್ಲ ಪ್ಯಾಂಟ್, ಅದನ್ನು ಹೊಲ್ತಂತ ಉಂಟಿದ್ದೀನಿ.
ಹಾಂ ಹಾಂ
ಅದು ಫುಲ್ ತೆಲಾಗಿತ್ತದ.
ಹೌದಾ?
ಹ್ಞೂ
ನಿಮ್ಮ ಮನೆಗೆ ಬಟ್ಟೆ ನೋಡ್ತಾನೆ. ಫೈನ್
ಹ್ಞೂ
ನಿಮಗೆ ಬೇರೆ ಕಟ್ತೀನಿ.
ಹ್ಞೂ.
ಹ್ಞೂ
ಸ್ವಲ್ಪ.
ಸಾತು.
ಈಗ ನೋಡ್ರಿ, ನಾವು ರೂಮು ಕ್ಲೀನ್ ಮಾಡೋಕೆ ಈ ಚಾಲು ಮಾಡಿದ್ವಿ. ನಾ ಹೇಳಿದ್ನೆಲ್ಲ ಬಟ್ಟೆ ಇದಿಷ್ಟು ಬಟ್ಟೆ ಒಗ್ದಾಕೆ ಬಂದೆ. ಇವ್ರಿಗೆ ಸ್ವಲ್ಪ ರೆಸ್ಟ್ ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿ ಎದ್ದಾರೆ. ಈಗ ಎದ್ದು ಈ ಚಾಲು ಮಾಡ್ಕೊಂಡಾರ ಕೇಳಕ್ಕೆ. ಇವು ಔಷಧ ಜಗ್ಗದ್ರಿ ನಮ್ಮ ಮನ್ಯಾಗ. ಮಕ್ಕಳು ತಾಯಿವು ತಂದೆವು ಅಷ್ಟು ಇರಲ್ಲ ರೀ, ತಂದೆವು ಬರೀ ಗುಡಿಗೆ ಇರ್ತಾವೆ. ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಬ್ಯಾಗಡಿ ಒಳಗೆ ಇಟ್ಟಿಟ್ಟು ಹಳೆಗ ರೀ ಕಟ್ಟಿ ಕೊಟ್ಟಿರ್ತಾರೆ.
ಹಿಮಾಲಯ ಐತೆ ನೋಡಿ, ಏನಿದೆ?
ಹಿಮಾಲಯ ಅದು ಎನರ್ಜಿಗೆ ಟಾನಿಕ್ ಅದು.
ಹೋಗಿ ಎಷ್ಟು ಡೇಟ್?
ಡೇಟ್ ನೋಡಿ, ಎಕ್ಸ್ಪೈರಿ ಡೇಟ್.
ಎರಡು ಸಾವಿರದ ಇಪ್ಪತ್ತಾರು ಹನ್ನೊಂದು ತಿಂಗಳ ಮಟ್ಟ ಐತೆ.
ಹ್ಞೂ
ಹೋಗಿಲ್ಲ.
ಎದಕ್ಕೆ ಇವು ಹಾಕ್ಸಿ ನನ್ನ ನೆನಪ ಇಲ್ಲ ಅಲ್ಲ.
ಎರಡುನೂರ ಇಪ್ಪತ್ತು ರೂಪಾಯಿ ಅದಕ್ಕೆ. ಒಂದು ಚೀಲ ಔಷಧ ಬರ್ತದೆ.
ಅದಕ್ಕೆ ಅದಕ್ಕೆ ಹಾಸ್ಪಿಟ್ಲ ಬಿಟ್ವಲ್ಲ ಅಂತಿಂಥದ್ದು ಬರೆಯೋದು. ಅದೇನೋ ಎಣ್ಣೆ ಅಂತ್ರಿ ಹೊಟ್ಟೆ ಕುಡಿಯೋದು,
ಆಯುರ್ವೇದಿಕ್ ಕೊಬ್ಬರಿ ಎಣ್ಣೆ ಇದೆ ಹೊಟ್ಟೆ ಕುಡ್ದಲ್ಲಿ ಯಾವ್ದು ಅದಕ್ಕೆ ಡೇಟ್ ಇದೆ, ಎಕ್ಸ್ಪೀರಿಯನ್ಸ್ ಇಲ್ಲ.
ಕೊಬ್ಬರಿ ಎಣ್ಣೆ. ಹಾಂ
ಆಯುರ್ವೇದಿಕ್ ಕೊಟ್ಟಿದ್ರು ಅವ್ರು ತುಂಬಿ ತುಂಬಿ. ವರ್ಕ್ ಆಗಿತ್ತು ನಿನಗೆ. ಆದ್ರೆ ಅಕ್ಕಿ ಮೆಂಟಾಗಿ ಕಂಟಿನ್ಯೂ ತೋರ್ಲಿ ವರ್ಕ್ ಆಗೈತೇನಿಲ್ಲ ಅವತ್ತು.
ಹ್ಞೂ ನಂಗೆ ಅಷ್ಟು ನಾ ಭಾಳ ದಿನ ತೊಳಿಲಿಲ್ಲ ಬಿಡ.
ನೋಡಿ ಹೋಗ್ತಾರ.
ಮಸಾಜ್ ಮಾಡ್ಕೋಬೇಕಂದ್ರೆ ಅವರು ಮಸಾಜ್ ಮಾಡಕ್ಕೆ ನನಗೆ ತಲೆಗೆ ಎಣ್ಣೆ ಹಚ್ಕೊಳಕ್ಕೆ ಟೈಮ್ ಇರಲ್ಲ ಹಂಗೆ. ಕೂತ್ಕೊಂಡು ಎಲ್ಲಿ ಮಸಾಜ್ ಮಾಡ್ಕೊಲ್ಲಿ.
ಎರಡು ಸಾವಿರದ ಇಪ್ಪತ್ತು ಬೇಬಿ ಸೋಪ್ ಹೋಗಿಲ್ಲ ಪೌಡ್ರ್ ಇರಲಿ.
ಹಾಂ ಡೇಟ್ ಐತೆ ಅದು, ಹಾಂ ಇರಲಿ ಕೊಡು.
ಹ್ಞೂ ಇಪ್ಪತ್ತೊಂದು ಮಟ್ಟ ಐತೆ.
ಹಚ್ಚೋದೇ ಇಲ್ಲ ನನ್ನ ಮಕ್ಳಿಗೆ, ನಾನು ನಾ ಹಚ್ಕೊಂಡ್ರೆ ಅವ್ರು.
ಇವು ಎಲ್ಲ ಔಷಧ ಎರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಿದ್ರಿ ಈಕಿಗೆ ಒಂದು ದಿವಸ.
ಹಾಂ ನಿಂತ ಕಾಲ ಮೇಲೆ ಅವು ಎಲುಬು ನೋವು ತಂದಿತ್ತು ರೀ ಅದನ್ನ.
ಹಾಂ, ಎಲುಬು ನೋವಿಗೆ.
ಅದು ರಿಲೆಂಟ್ ನೋಡು ಹೋಗೈತೆ ಆಗೈತೆ ಅದು. ಆ ಗೊಂಬೆ ಕೆಟ್ಟೈತೆ ಹಾಕದನ್ನ ಆತ ಕಿಟಕಿ.
ಆಹಾ ಆಹಾ,
ಹಾಂ ಝೂಮ್ ಹಾಕೋಣ ನಮ್ಮ ಮನೆ.
ದಿನ ಮಾಡ್ಕೊತಿಲ್ಲ ಅಂತ.
ಅಯ್ ನಡು ವರ್ಷಣಿ ಈಟೆಲ್ಲಿ ಸಿಗ್ಬೇಕು ನಿನಗೆ, ಇದಕ್ಕೆ ಅಪ್ಪು ಇತ್ತದ ಮಿಡ್ ಹಾಂ ಮೊನ್ನೆ ಶ್ರಾವಣದಾಗ ವರ್ಷಿನೊಮ್ಮೆ ಸ್ವಲ್ಪನ ಜಾಡ ನೋಡ್ದೀನಿ.
ನಡುವ ಅಂದ್ರೆ ಇವತ್ತು ಮುಂಜಾನೆ ಮಧ್ಯಾಹ್ನ ನಡುವ.
ಇಲ್ಲ ಇಲ್ಲಿ ಜಾಡ ಇಲ್ಲ ಇರ್ತಿತ್ತನ ಅದು ಈಟ ಆಗೈತಿ, ಇಲ್ಲಿವರೆಗೆ ಬಂದಿತ್ತು ನೋಡ್ರಿ. ನಮ್ಮ ಮನ್ಯಾಗ ವೇಸ್ಟ್ ವೇಸ್ಟ್ ವೇಸ್ಟೇ ಜಾಸ್ತಿ ಐತೆ. ಅಲ್ಲೈತಲ್ರಿ ಮೇಲೆ, ಅದ್ರಾಗ ಅದು ಫುಲ್ <laughs> ಅದು ಫುಲ್ ವೇಸ್ಟ್ ಐತೆ ಅದ್ರೊಳಗೆ.
ಮನ್ಯಾಗ ವೇಸ್ಟ್ ಜನ ಭಾಳ ಅದಾರ.
ನೆಕ್ಸ್ಟ್ ಈ ಏರ್ ಇದು ಏರ್ ಕೂಲರ್ ಅದು ಯೂಸ್ ಇಲ್ಲ ಅಂದ್ರೆ ಹೊಸದ ರೀ, ಕಂಪ್ನಿದು ಅದು ನಾವು ಉಪಯೋಗ್ಸಲ್ಲ ರೀ ಅದು, ಯಾರಿಗಾರು ಕೊಡಬೇಕು.
ಸುವರ್ಣ ಸೂಪರ್ ಸ್ಟಾರ್ ಕಂಪ್ನಿ ಅದ ಕಂಪ್ನಿ.
ನಮ್ಗೆ ಏರ್ ಕೂಲರ್ ಅದು ಸೌಂಡ ಆಗಲ್ಲ ನಮ್ಗೆ. ಒಂದ್ಸಲ ಹಚ್ಕೊಂಡು ನೋಡ್ವಿ.
ಯಾರು ತೊಗೊಂತಾರೆ ನೆಟ್ ರೋಡ್ ಕೊಟ್ಟು ತಗೊಂತ.
ಹಾಂ ಯಾರು ಬೇಕಂದ್ರೆ ತೋರಿ. ಆಮೇಲೆ ಇದು ಇದು ಯೂಸ್ ಇಲ್ಲ, ಇದ್ರಾಗ ನೋಡಿ ಎಷ್ಟು ತುಂಬಿವ ವೇಸ್ಟೇಜ್ ಐತೆ ಅದ್ರಾಗ.
ಹಾಸಿಗೆ ಯೂಸ್ ಇಲ್ಲ ಅನ್ಬಾಣಿ, ಹಾಸಿಗೆ ಇದೆ ಸಟ್ರೆ.
ಹಾಸ್ಗೆ ಇಡಕ್ಕೆ ಅಂತ ಅಷ್ಟೇ ಉಪಯೋಗ ರೀ ಅದು. ಮತ್ತು ಇದು ಟ್ರಿಸರ್ ಮೇಲೆ ಅದು ವೇಸ್ಟೇಜ್. ಅದು ಐರನ್ ಬಾಕ್ಸ್ ತಂದೀವಿ, ಒಂದು ದಿವಸ ಐರನ್ ಮಾಡಿಲ್ಲ ಹಾಗೆ. ಇವು ಸೀರೆ, ಇವು ಎರಡು ಬಟ್ಟೆ, ಇವು ಬ್ಯಾಗ್. ಅವಕ್ಕೆ ಇಡಕ್ಕೆ ಟ್ರಿಸರಾಗ ಜಾಗ ಇಲ್ಲ ರೀ.
ನಿಮ್ಮ ಮಕ್ಕಳು ಬ್ಯಾಗ್ ಒಗಿಬೇಕು ಹೇಳ್ಬೇಕು.
ಏ ಒಗೀರಿ, ಹರಿದೈತೆ ಅದೆಲ್ಲ. ಹಿಂದೆ ಕಸಿ ಹೋಗೈತೆ ತಗೋದು.
ಇಲ್ಲಿ ಹರಿದ ಚಿಪ್ಪಾಡ ತಗೊಂಡು ಹಾಕೋತಿದ್ದಿಲ್ಲ ನಾ ಬ್ಯಾಗ್.
ಹ್ಞೂ ನಾವು ಹಾಕೋತಿದ್ವಿ, ನಿನ್ನ ಮಕ್ಳು ಹಾಕೊಳಲ್ಲ.
ಅಲ್ಲಿ ಹರಿದು ನೋಡತ್ತಿದ್ ನಾ, ಎಲ್ಲಿ ಸಿಗಲಿಲ್ಲ ನನಗೆ ಅದು.
ಇದು ಕಸಿ ಹೋಗೈತೆ ನೋಡಿ, ಇದು ಇದು
ಏನಪ್ಪ
ಆಮೇಲೆ ಇವೆಲ್ಲ ಹಳೆ ಬುಕ್ಸ್ ರೀ ಇವರು, ಇವನ್ನ ತೆಗಿಬೇಕೀಗ. ಅದು ಒಂದು ಬ್ಯಾಗಿನ ಬಟ್ಟೆ ಬ್ಯಾಗ್, ಅದು ಬಟ್ಟೆ ಬ್ಯಾಗ. ಆಮೇಲೆ ಈ ಸೋಫಾದೊಳಗೆ ಇರೋದು ಎಲ್ಲ ವೇಸ್ಟ್ ಐತ್ರಿ, ಯಾವುದು ಉಪಯೋಗ ಇದ್ದಿದ್ದಿಲ್ಲ ಅದು. ಒಟ್ಟು ತುಂಬ ತುಂಬ ಇಟ್ಕೊಳೋದು.
ಬೇಕು ಅದಕ್ಕೆ ಬರ್ತದೆ, ಇದಕ್ಕೆ ಬರ್ತದೆ.
ಹ್ಞೂ
ನಮ್ಗಾರ ಒಂದು ಆಧಾರ್ ಕಾರ್ಡ್ ಹುಟ್ಟಿದ ಹುಡುಗಿ ಕೊಡೋಕ್ಕಾಗಲ್ಲ ನನ್ನ ಹೆಂಡತಿಗೆ.
ಏ ನಾವು ಅಂಥವೆಲ್ಲ ಹುಡುಕಿ ಕೊಡ್ತೀನಿ ರೀ, ಕಾಯ್ಬೇಕಾಯ್ತು ಕಾಯ್ತೀನಿ. ಇವು ಎಲ್ಲ ಬ್ಯಾಡ ಅಂದ್ರೆ ಇವರೇ ಇಡೋದು, ನನಗೆ ಹೆಚ್ಚಿಗೆ ಇವರು ಬರ್ತಾವೆ ಬರ್ತಾವೆ ಅಂತ ಇಡೋದು ನಮ್ಮ ಮನ್ಯಾಗ. ಅವು ಏನು ಹೇಳ್ರಿ? ಓ ಹೋಗಿರಿ, ವೇಸ್ಟ್ ಅವು ಕುಡ್ಸಕ್ಕೆ ಬರಲ್ಲ ಅದು. ಚೀಲ ಹಾಕ್ರಿ. ಹದಿನೈದು ಹಿಂಗೆ ನಡೆದೈತ್ರಿ. ಎಷ್ಟೊತ್ತಿಗೆ ಮುಗಿಸ್ತೀನಿ ಗೊತ್ತಿಲ್ಲ. ಇಲ್ಲೊಂದು ರಾಶಿ ಚೆಲ್ಲಿನ ವೇಸ್ಟ್ ಇದೆ. ಆಮೇಲೆ ಇಲ್ಲಿ ಇವು ಸೀರೆ ರೀ, ಹೊಸ ಸೀರೆ, ಟ್ರಿಜರಜ್ಜ ಆಗಿಲ್ಲ, ಹಂಗಾಗಿ ಹೊರಗಿಟ್ಟೀನಿ. ಅದು ನಿಮಗೆಲ್ಲ ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತೈತ್ರಿ. ಏನು ಮಾಡಿ ಇಟ್ಕೊಳಕ್ಕೆ ಜಾಗ ಇಲ್ಲ.
ನೋಡ್ರಿ, ಇದು ಮನ್ವಿತನ ಪ್ರೆಗ್ನೆಂಟ್ ಇದ್ದಾಗ ತೊಗೊಂಬಂದಿದ್ರು, ನಾ ರೊಕ್ಕ ಕೊಟ್ಟು. ಇದೊಂದು ಕ ಇದೊಂದು ಏನಂತಾರೆ ಕಾಟಾ ವಿತ್ ಸೋಫಾ ಆಗತ್ತೆ ರೀ, ಟೂ ಇನ್ ಒನ್ ಐತಿ. ಇದನ್ನು ಟ್ರೆಜೂರ್ನ ಎರಡು ಸೇರಿ ಅವಾಗಿನ ಕಾಲಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ರೀ, ಎರಡು ಸಾವಿರದ ಹದಿನೇಳರೊಳಗೆ ತೊಗೊಂಬಂದ್ರೆ. ಈಗ ಇವರು ಮೊನ್ನೆ ಯೂಟ್ಯೂಬ್ನ ದುಡ್ಡು ದುಡ್ಕೊಂಬಂದು ಇಂತೊಂದ್ರಿ ಡಬ್ಬ ಸೋಫಾ. ಇದ್ರೊಳಗೆ ಇವೆಲ್ಲ ನೋಡ್ರಲ್ಲ, ಏನು ಉಪಯೋಗ ಇಲ್ಲ. ಜಿಗಿದ್ ಕುಂತ್ರೆ ಚಟ್ಪಟ್ ಚಟ್ಪಟ್ ಅಂತದ.
ಹಾಂ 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 ಪಾಪ ದೀಡ್ ವರ್ಷ ಎರಡು ವರ್ಷ ಆಗ್ತದ ಮನೆಗೆ ಬಂದು.
ಹಾಂ, ಈಗ ವಾಪಸ್ ಹೋದರೆ ಇದು ಜಾಸ್ತಿ ರೇಟಿಗೆ ಮಾರಿದ್ರೆ ಹೋಗತ್ತೆ, ಇದಕ್ಕೆ ವ್ಯಾಲ್ಯೂ ಐತೆ, ಅದಕ್ಕೆ ಆ ಈ ಸೋಫಾಗೆ ವ್ಯಾಲ್ಯೂ ಐತೆ, ನೀವೇ ಹೇಳ್ಬೇಕು ರೀ. ನನ್ನ ಹೆಂಡತಿ ಹೇಳ್ತಾಳೆ ಈ ಸೋಫಾಕ್ಕೆ ವ್ಯಾಲ್ಯೂ ಐತೆ ಅಂತೇಳಿ. ಇದು ಡಬ್ಬ ಐತಿ, ತಿಪ್ಪಿ ಹೋಗಿ ನಿಂತಾಡ್ರಿ. ನಾ ಹೊರಗಾರ ಹಾಕ್ತೇನೆ, ಕಟ್ಟಿ ಟೈಪ್ ಆಗುತ್ತೆ ಅಲ್ಲಿ ಅಂತ ಹೇಳೀನಿ. ಆಕೆಗೆ ಅದನ್ನು ಒಗಿತಾನೆ ಸಮಾಧಾನ ಇಲ್ಲ ಅಂತೀವಿ.
ನಾನು ಅದೇ ಹೇಳಿನ್ರಿ, ಹೊರಗೆ ಹಾಕೋಣ ಇಲ್ಲಿ ಜಾಗ ಆಗತ್ತೆ ನಮ್ಗೆ ಅಂತ ಅಂದೀನಿ.
ಹ್ಞೂ
ಅವ್ರಿಗೆಲ್ಲ ಗೊತ್ತೈತಿ ಎಷ್ಟು ಲಾಗ್ನಾಗ ಅಂದಿ ನಾನು ಈ ಕಟ್ಟ ಸಲುವಾಗಿ ಎಷ್ಟು ಮಟ್ರ ನಂಗೆ ಜಗಳ ಐತಿ ಅಂತೇಳಿ.
ಹ್ಞೂ
ಅದು ಬಿಚ್ಚಿ ಹಾಕಿದ್ರೆ ಮಕ್ಕಳಕರ ಆಗತ್ತೆ. ಅದು ಈ ಸೋಫಾ ಇಟ್ಕೊಳಕ್ ಜಾಗ ಅಲ್ಲ ನಮ್ಗೆ.
ಇದನ್ನು ಬಿಚ್ಚಿ ಆಲ್ರೆಡಿ ಹಾಕಿದ್ದೀರಿ ನಮ್ಮ ಮಕ್ಕೊಳಕಿಲ್ಲೇ, ಅದ್ರ ಮೇಲೆ ಮಕ್ಕೋಲಿಲ್ಲ, ಎರಡು ದಿನ ಮಕ್ಕೋದಂಗೆ ಮಾಡಿ.
ಈ ಸೋಫಾ ಬಂದ್ಮೇಲೆ ತೆಗಿಲಿಲ್ಲನ್ರಿ, ಈ ಸೋಫಾ ರೂಮಿಗೆ ಸೇರಿಸಿದ್ವಲ್ಲ. ಸ್ನೇಹಿತರೆ ನೋಡ್ರಿ, ಅಪ್ಪ ನಂಗೆ ನಮ್ಮ ಈ ಮನೆ ಮಾಡುವಾಗ ಮಾಡ್ಸೋ ಕಟ್ಟುವಾಗ ಬರ್ತಿದ್ವಲ್ಲ ಹಂಗೆ ಅನ್ಸಾಕತ್ತೈತಿ ಈ ಜಾಗ ನೋಡಿ. ಅಷ್ಟು ಎಲ್ಲಿವರೆಗೆ ಇತ್ತು ಇದು? ಎಷ್ಟು ಹಿಡಿದೈತಿ?
ಎರಡೂವರೆ ಫೂಟ್.
ಎರಡು ಎರಡೂವರೆ ಫುಟ್ ಇಷ್ಟು ಇಷ್ಟು ಜಾಗದಾಗ ಕೂತಿತ್ರ ಅದು. ಇಷ್ಟು ಜಾಗ ಸೋಫಾ ಖಾಲಿ ಪಿಲಿನ, ಒಬ್ರು ಬಂದು ಕುಂತಿದ್ದಲ್ಲ, ಒಬ್ರು ಬಂದು ಮಕ್ಕೊಂಡಿದ್ದಲ್ಲ, ಹಂಗೆ ವೇಸ್ಟ್ ಆಗೈತೆ. ಹಾಗಾಗಿ ತೆಗೆದ್ವಿ, ಹೊರಗೆ ಇಡ್ಸಿನ ತೋರಿಸ್ತೀನಿ. ಇದ್ರ ಹಿಂದೆ ಇಲ್ಲಿ ಜಸ್ಟ್ ಗೋಡೆ ಅಷ್ಟ ನೋಡ್ರಿ, ಗೋಡೆಗೆ ಇತ್ತಿಂದ್ರೆ ಸೋಫಾಕ್ಕೆ ಎಷ್ಟು ಇತ್ತಂದ್ರೆ ಇಲ್ಲಿ ಜೋ ಧೂಳು ಇಷ್ಟು ಹೊಡೆದ ಕರ್ ತೊಗೊಂಡು ಹೋಗಿ ಹೊರಗಿಟ್ಟಿವಿ. ಇದೊಂದು ವೇಸ್ಟ್ ಸ್ಟಡಿ ಟೇಬಲ್ ಎಲ್ಲ ಹಾಳಾಗೈತೆ, ಅದೊಂದು ಒಗಿಬೇಕು. ಇಲ್ಲಿ ಕಾಣ್ತೈತೆ ನೋಡ್ರಿ ಎಲ್ಲ ಧೂಳು ಇಟ್ಟಿಟ್ಕೊಂಡ ಮೆತ್ಕೊಂಡೈತೆ ಜೇಡ. ಸ್ವಚ್ಛ ಮಾಡ್ಬೇಕು. ಈ ಏರ್ ಕೂಲರ್ ಒಬ್ರಿಗೆ ಯಾರಿಗಾರ ಕೊಟ್ವಿ ಅಂದ್ರೆ ನಮ್ಗೆ ಮನೆ ಸ್ವಲ್ಪ ರೂಮು ಜಾಗ ಉಳಿತೈತ್ರಿ. ಯಾಕ್ರಿ?
ಹ್ಞೂ ಹೌದು.
ಹ್ಞೂ ಯಾಕಂದ್ರೆ ಅಲ್ಲಿಂದ ಹಾಸಿಗೆ ಕೊಡ್ತಾರೆ, ಇಷ್ಟು ಜಾಗ ಬಯಲಾಗುತ್ತೆ. ಇದೊಂದು ಸಿಂಗಲ್ ಸೋಫಾ ಐತೆ ನಮ್ಗೆ. ಇದೊಂದನ್ನು ಬೇಕಾದ್ರೆ ಇಲ್ಲೇ ಹಾಕ್ಕೊಂಡ್ರೆ ಅಡ್ಡಿ ಇಲ್ಲ ರೀ, ಹಿಂಗೆ ಹಿಂಗೆ ಮಕ್ಕೊಳಕ್ಕೆ ಬರ್ತಾವೆ ನಾವು. ಇದೇ ಗೋಡೆಗೆ ಹಾಕೋಣ ಇದನ್ನ ಅಲ್ಲ, ಫೋನ್ಗೀನ್ ಒತ್ತಕ್ಕೆ ಕೂತ್ಕೊಂಡು ಚಾರ್ಜ್ ಹಾಕ್ಕೊಂಡು ಇಲ್ಲಿ ನಡಿತೈತಿ.
ಹ್ಞೂ ಹ್ಞೂ ನೋಡು, ಅನುಕೂಲ ಮಾಡೋದು ಹೆಂಗೆ ಬೇಕಾಗುತ್ತೆ.
ಹ್ಞೂ ಇದಿಷ್ಟು ಬೈಲು ಅನ್ಸತ್ತೆ, ಬೇಕಾದಂಗೆ ಮಕ್ಕೋಬೋದು.
ಹ್ಞೂ
ನಾಲ್ಕು ಜನ ಮಕ್ಕೊಂಡ್ರೆ ನಡೀತಿ ಇಲ್ಲೇ.
ಇದು ತನಕ ಬಂದ್ಮೇಲೆ ಇಲ್ಲಿ ಹೆಂಗೆ ನಾಲ್ಕು ಜನ ಮಕ್ಕೊಳಕ್ಕಾಗುತ್ತೆ?
ಸಾಕು, ಇಬ್ಬರು ಮಕ್ಕೊಳಣ ಮಕ್ಕಳಕ್ಕನ ಇಲ್ಲ ನಾವು ಮಕ್ಕೋತೀವಿ, ನೀ ಇಲ್ಲಿ ಮಕ್ಕೋರಿ.
ಇಲ್ಲ, ಇದನ್ನ ಅಲ್ಲಿ ಇಡ್ಬೇಕು, ಅಲ್ಲಿ ಫುಲ್ ಜಾಗ ಸೋಫಾ ಸೋಫಾ ಅಲ್ಲಿ ಇಡ್ಬೇಕು, ಮಕ್ಕೊಳಕ್ಕೆ ಇಲ್ಲಿ ಮಾಡ್ಬೇಕು.
ಹಾಂ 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 ಆ ಜಾಗಕ್ಕೆ ಇಡ್ಬೇಕು.
ಅಲ್ಲಿ ಟಿ ವಿ ಜಾಗ ಐತಲ್ಲ ಅಲ್ಲಿ.
ಇಟ್ರೆ ಸೋಫಾ ಒಂದು ಕಡೆ ಹಾಕೋ ಮಕ್ಕೊಳಕ್ಕೆ.
ಹ್ಞೂ ಫುಲ್ ಬೆಡ್ರೂಮ್ ಫುಲ್ ಆಗುತ್ತೆ.
ಹ್ಞೂ
ಇದನ್ನ ಇಲ್ಲಿ ಹಚ್ಚಿಡಬೇಕು ಬರ್ತದೆ.
ಏನು ಕೂಲರ್.
ಇಲ್ಲ, ಕೂಲರ್ ಈ ಮೂಲಿಗೆ ಇಟ್ಟು ಅಂದ್ರೆ ಯಾಕೆ ಫುಲ್ ಆಗುತ್ತೆ, ಎನಿ ಟೈಮ್ ಮಕ್ಕೊಳಕ್ಕೆ.
ಹ್ಞೂ ಹ್ಞೂ ಹಿಂಗೈತ್ರಿ ಮನೆ ಅವಸ್ಥೆ. ಅದಕ್ಕೆ ಮನೆ ಏಟೈತಿ ಮನೆ ನೋಡ್ಕೊಂಡು ಸಾಮಾನು ತೊಗೋಬೇಕ್ರಿ. ಹುಚ್ಚರ ಕರ್ದಾಗ ನಮ್ಮದು ಬರೀ ಹಿಂಗಾಗೈತೆ ರೀ. ಬುದ್ಧಿ ಕಡಿಮೆ, ಹಿರೇತನ ಭಾಳ ಮಾಡಿರ್ತೀವಿ. <laughs> ಯಾಕ್ರಿ ಆಟ ಈಟು ಮಾಡಲ್ಲ ರೀ, ಹಿರೇತನ ಮಾತ್ರ ಭಾಳ ಮಾಡಿರ್ತೀವಿ. ಆ ಸೋಫಾನು ಎದಕ್ಕೆ ಅಂತ ಹೋಗಿ ತಂದೆ, ಅದು ಒಂದು ಮಾತಿಲ್ಲ ಒಂದು ಕತೆ ಇಲ್ಲ, ಹಂಗೆ ತಂದು ಇಟ್ಕೊಂಡಿವಿ ಅವನ್ನ. ಇವರು ಬೆಡ್ ರೆಸ್ಟ್ ಬೇಕು ಶಿಲ್ಪಾಗ ಅಂದ್ರಂತ ಡಾಕ್ಟ್ರು. ಇವರು ಹುಂಗುತಿ ಹೋಗಿ ಇದೊಂದು ಟ್ರಿಸರಿ ಅದೊಂದು ಸೋಫಾ ತಂದು ಮೂಲ್ ಮಾಡ್ಕೊಂಡ್ರು ಅವಾಗ.
ಹ್ಞೂ ಈಗ ಸೋಫಾ ಇರಲಿಲ್ಲ ಬೇಸಿತ್ತು. ಇವನ್ ಮೂರು ಮಾಡ್ಕೊಳೋದು ನೀ ಒಂದು ಕೋಲಿ ರೂಮ್ ಹಿಡಿತೇವು.
ಹಾಂ ಕರೆಕ್ಟ್ ಕರೆಕ್ಟ್. ಇವು ನಿಜ, ಇವು ತ್ರಾಸ ಆದವು ನಮ್ಗೆ ತೊಗೊಂಡು.
ಅದ್ರಾಗ ಇಂಥವು ವಿಶೇಷ ಮೂರು ಫೂಟಿನದವು, ಒಂಬತ್ತು ಫೂಟ ಅಂತ ನಾಲ್ಕು ಅಂತ ಎರಡು ಒಂದು ರೂಮಿಂದ ತೊಗೊಂಬಂದಿದ್ದು ನೀನು.
ಹ್ಞೂ ಡಮ್ಮ ಡಮ್ಮ ಅದಾವ. ಹ್ಞೂ
ಆ ಬುಡ್ಕೊಂಡು ಏನು ಕುಲ್ಲ ನಾ ತೊಗೊಂಬಂದಿದ್ರೆ ಒಂದು ಚಕ್ರಿ ಸಾಮಾನು ಹಿಡಿತಾವು.
ಹ್ಞೂ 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 ಇವು ಹಂಗೆ ಶೋಕ್ ಅಷ್ಟೇ ಇವು.
ಒಳಗೇನ್ರ ವೇಸ್ಟೇಜ್ ಅಂತ ಇದು ಏನಾರ ಇಲ್ಲ ಅಲ್ರಿ. ಹ್ಞೂ ಹಿಂಗೈತಿ. ಏನೇ ಮಾಡಿ ಆತು ಹೊರ ಅಂತಿಂತ ಹೊರಗೆ ಹೋಗಿಸಿಲ್ಲ, ಹೊರಗೆ ತೋರ್ಸೋಕೆ ಇಟ್ಟ ಅದನ್ನು ಅದನ್ನು.
ಇವ್ರಿಗೆ ಎಷ್ಟು ಕುದ್ದೈತೆ ಅನ್ ಜೀವ. ನಿಮಗೆ ಬಂದು ಕುಂದ್ರಕ್ಕ ನಡ್ತೈತ ಗಾಳಿಗಿನ್ ಬ್ಯಾಸ್ಗಿ.
ಹಾಂ, ಮತ್ತೆ ಹೊರಗೆ ಬಂದು ಕುಂದ್ರದು ನಾವು.
ಹೌದು, ಕುಂದ್ರದೇ ಇಲ್ರಿ ಇವ್ರು ಹೊರಗೆ.
ಹೊರಗೆ ವಾರ್ತನ ಕೇಳೋದು ಬರೀ ಹೊರಗೆ ಕುಂತ್ರ.
ಹೌದು, ಇಲ್ಲಿ ಇಲ್ಲಿ ಭಾಷಣ, ಇಲ್ಲಿ ಏನು ಸಂಸ್ಕೃತ ಪದಗಳನ್ನು ಕೇಳೋದಾಗತ್ತೆ ಹೊರಗೆ. ಹಂಗೆ ನಾವು ಹೊರಗೆ ಇರಲ್ಲ ರೀ ಜಾಸ್ತಿ. ಇಲ್ಲಿ ಹಾಕೀವ್ರಿ ಯಪ್ಪ ಇಷ್ಟು ನೋಡ್ರಿ ಇಲ್ಲಿ ಬಟ್ಟೆ, ಬಟ್ಟೆ ಗಂಟು. ಇದು ಕೆಳಗಡೆದು ಯಜಮಾನ್ರು ನಾನು, ಇದು ಬರೀ ಮಕ್ಕಳದ್ದು ಇಬ್ಬರದು ಈ ಗಂಟು. ಇದು ನೋಡ್ರಿ ಇಷ್ಟು ಬಟ್ಟೆ ಒಗ್ದು ಹಾಕೀನಿ. ಅವಿಷ್ಟೆಲ್ಲನೂ ಅಷ್ಟು ಗೇಟ್ ಪಾಟ್ ಎಲ್ಲ ತುಂಬೈತಿ. ಹಾಸಿಗೆ ಮೇಲೆ ಹೋಗ್ಯಾವು, ಒಂದ ಇಲ್ಲಿ ಹಾಕ್ಕೊಂಡಿವಿ ನೋಡ್ರಿ. ಇಲ್ಲಿ ಬಂದೈತಿ, ಈ ಜಾಗಕ್ಕೆ ಹಾಕ್ಕೊಂಡಿವಿ. ಇದಕ್ಕೊಂದು ಸ್ಟ್ಯಾಂಡ್ ಮಾಡಿಸಿ ಇದನ್ನ ಸ್ಟ್ಯಾಂಡಿಗೆ ಹಾಕ್ಬೇಕು ರೀ. ಚಪ್ಪಲ್ ವೇಸ್ಟ್ ಅದು, ಅದ್ರಾಗ ತೆಗಿಬೇಕು ಅವನು. ನಮ್ಮ ಅಮೃತ ಬಳ್ಳಿ ಜಿ ಬೆಳ್ಯಾಕ ಜಾಗ ಹಂಗೆ ಅಲ್ಲೇ ಹೋಗ್ಬೇಕದು. ಹೋಗುತ್ತಲ್ರಿ ಮ್ಯಾಕೆ ಹೋಗಂತೈತಿಲ್ಲ ಅದು.
ಮುಂದೆ ನೋಡೋಣ, ಟೇಸ್ಟ್ ಮಾಡ್ಬೇಕು.
ಸದ್ಯಕ್ಕೆ ಅವು ಅಲ್ಲೇ ಇರಲ್ರಿ ಪ, ಎಲ್ಲಿ ಕೆಳಗೆ ಇಟ್ಕೊಂಡು ಇಟ್ಕೊಂಡು ಹತ್ತಿ ಮಾಡ್ಕೊಳ್ಳೋದು ಜಾಗ ಮನೆ ಅಲ್ಲೇ ಇರಲಿ ಕಂಪೌಂಡ್ ಮೇಲೆ. ಅದಕ್ಕೆ ಇಲ್ಲಿ ತುಳಸಿ ಇನ್ನೊಂದು ಇತ್ತಲ್ರಿ, ರಾಮ್ ತುಳಸಿ ಮೇಲೆ ಇಡ್ಸಿದ್ದು ಮನೆಗೆ ಎಂಟ್ರೆನ್ಸಿಗೆ ಕಾಣಲಿ ಅಂತೇಳಿ. ಇದೊಂದು ಇಲ್ಲಿ ಇರಲಿ. ಇವು ಬಣ್ಣ ರೀ ನಮ್ಮ ಮನೆಗೆ ಹಚ್ಚಿದಾಗ ಇರಿ. ಇವು ಹೆಂಗೆ ಮಾಡೋದು ಮತ್ತೆ?
ಕೇಳಿ ಬಂದು ಹೋಗಿಬೇಕು, ಬರ್ತಾ ಇಟ್ಕೊಂಡು ಹೋಗಿಬೇಕು.
ಅವು ಅವ್ರಿಗೆ ಕರೆಕ್ಟ್ ಗೊತ್ತಾಗೋಲ್ರಿ, ಕೆಟ್ಟವಂತನೂ ಗೊತ್ತಾಗೋಲ್ದು, ಚಲೋ ಐತೆ ಅಂತಲೂ ಗೊತ್ತಾಗೋಲ್ದು. ಹಂಗೆ ನೀವು ಅದಾವ ಅನ್ನೋ ನಂಬಿಕೆ ಮೇಲೆ ಇವರು ನಿನ್ನ ಬಣ್ಣ ಹಚ್ಚೋಣ ಅಂತ ನಿಂತಿದ್ರು. ಅದ್ರದ್ದು ಡೌಟ್ ಬರತೈತಿ ಕೆಟ್ಟವು ಅದಾವ ಅಂತೇಳಿ ಕೇಳಿಬಿಟ್ಟು ಪೇಂಟರ್ಗೆ ಹಚ್ಚಿಸ್ಬೇಕ್ರಿ ಈ ಬಣ್ಣನ. ಹಾಲ್ ಹಾಲಿಗೆ ಹ್ಞೂ ರೀ ಮಾಡ್ತೀನಿ ರೀ.
ಬಾ, ದಗದ ಮಾಡ್ಬಾ ಸಾಕು ಹೋಗಿ.
ಇವು ಹಾಲಿನ ಇಷ್ಟು ಫೋಟೋಸ್ ತೆಗೆದು ಧೂಳು ಹೊಡ್ಬೇಕ್ರಿ, ಅವು ಅನಾಹುತ ಧೂಳ್ತಾವೆ. ತೆಗೀರಿ ಅದೊಂದು ಹೇಳಿರಿ.
ಇಬ್ಬರು ಹುಡುಗರು ಇನ್ನೂ ಬಾಕ್ಸ್ ಗ್ಲಾಸ್ ಒಗೆದಿರಿ. ಇದು ಒಂದು ಬಾಕ್ಸ್, ಟಿ ವಿ ಬಾಕ್ಸು, ಪ್ಯಾನ್ ಪ್ಯಾನಿನ ಬಾಕ್ಸು.
ಹ್ಞೂ ಹಾಂ
ಅವ್ನ ಬಾಕ್ಸ್ ಹಾಕಕ್ಕೆ ಮನಸ್ಸು ಬರಲ್ಲ, ಅದ್ರಾಗ ಇಟ್ಕೊಳ್ಳೋದು.
ಮತ್ತು ಮಕ್ಕಳು ತೊಟ್ಲ ಎಲ್ಲನೂ ಕೊಟ್ಟು ಕೊಟ್ಟು ಬಂದೀವಿ ರೀ ಬಾಡಿಗೆ ಮನೆಯಿಂದ ಚೇಂಜ್ ಬರುವಾಗಿಲ್ಲಿ.
ಆಮೇಲೆ ಈ ಮನ್ಯಾಗ ನಮ್ಮ ಮನ್ಯಾಗ ಇಷ್ಟೆಲ್ಲ ಯಾಕೆ ಸಾಮಾನು ಅದ ಅಂತಂದ್ರೆ ಇನ್ನೂ ರಗಡ್ ಇದ್ರಿ ಏನ್ ಅಂದ್ರೆ ಒಗ್ಯಂಗಿಲ್ಲ ರೀ. ನಮ್ದೊಂದು ಸ್ವಭಾವ ಸ್ಪೆಷಲ್ ನನ್ನ ಹೆಂಡತಿದು
ಹಾಂ, ನಮ್ಮ ನನ್ನ ಹೆಂಡ್ತಿ ಅವ್ರ ಹೆಂಡ್ತಿದಲ್ರಿ, ನಮ್ಮ ಗಂಡಂದು ಆ ಸ್ವಭಾವ ಇರೋದು.
ನೆನಪಿಗೆ ಉಳಿತೈತಿ. ತೊಟ್ಲ ಅಥವಾ ಬಟ್ಟಿ ಬರೀ ಏನಾರು ಒಗ್ಯಕಂದ್ರೆ ನನ್ನ ಮಗ ನೆನಪಿಗೆ ಉಳಿತೈತೆ ಅಂತ ಹೇಳಿ ನಮ್ಮ ಮನೆ ಇಷ್ಟ ಹತ್ರ ಒಂದು ಚೀಲ ಮಾಡಿಟ್ಟಾಳ್ರಿ ಅಲ್ಲಿ.
ಹ್ಞೂ
ಈಗ ಆಲ್ರೆಡಿ
ಚಿಕ್ಕ ಪುಟ್ಟ ಇಟ್ಕೋತೀನಿ, ಹಿಂಗೆ ದೊಡ್ಡ ದೊಡ್ಡ ವಸ್ತುಗಳು ಇಟ್ಕೊಳ್ಳಲ್ಲ.
ಹಂಗೆ ಇರ್ತೈತ್ರಿ. ಬಾಡಿಗೆ ಮನೆ ಅಂದಾಗ ಎಲ್ಲ ಹೋಗೋದು ಬರ್ತೈತಿ. ಈಗ ಸ್ವಂತ ಮನೆ ಅಲ್ರಿ, ಇರ್ತಾ ಅದನ್ನೆಲ್ಲ ಕೇಳ್ಬೇಕು ನಾವು. ಅದನ್ನ ಕೇಳಂಗಿಲ್ಲ, ಇರ್ತಾಳೆ, ಅಲ್ಲೇ ಇರ್ಲಿ ಬಿಡು, ಅಲ್ಲೇ ಇರ್ಲಿ ಬಿಡು, ಇರ್ತದೆ ಬಿಡು ಅಂತೇಳಿ ಲೇಜಿ ಮಾಡಿ ಮಾಡಿ ಸ್ಟಾಕ್ ಆಗಿಬಿಟ್ಟು ಇನ್ನೇನೋ ವಿಷಯ ಬಂದ್ರೆ ಹೋಗಿ ಬಿಡ್ಬೇಕು.
ಹ್ಞೂ
ಯೂಸ್ ಆಗ್ಲಿಕ್ಕಂದ್ರೆ ನೋಡು ಹ್ಞೂ ಅಂತ
ಅದೇ. ಹ್ಞೂ ನೀವು ನೀವು ಹ್ಞೂ ಅನ್ರಿ ಫಸ್ಟ್. ಅದಕ್ಕೆ ನಾ ಎಷ್ಟು ಅಂತೀನಿ ಒಗ್ಯಾಕೆ ನೋಡ್ತೀನಿ, ಇವರು ಬೈತಾರೆ.
ನೀನು ಶಾನ್ಯಾಗ ನಾ ಶಾನೆ ಇಲ್ಲ.
ನಾ ಶಾಣೆ ಅದೀನಿ ಬಿಡ, ನೀ ಅರ್ಥ ಮಾಡ್ಕೊಲ್ಲ ಶಾಣೆತನ. ಇನ್ನೊಂದು ಏನಂದ್ರೆ ಏನು ಹೇಳಕತ್ತಿದ್ರಿ ನಾನು, ಇಲ್ಲಿ ನೋಡ್ರಿ, ಇದು ಮತ್ತೆ ಕೈ ಸಿಗಂಗಿತ್ತು, ಆಗಾಗ ಒರ್ಸ್ಕೊಂತಿದ್ರು ಹಿಂಗೈತಿ.
ಎಲ್ಲಕ್ಕ ಅಲ್ಲಿ ಅಡಿಗೆ ಸಾಮಾನು ನೋಡ್ರಿ, ಮೊನ್ನೆ ಬೀಚ್ಗೆ ಹೋದ ತಂದಿದ್ವಿ.
ಅಯ್ಯೋ ಈ ಸರಿ ಭಾಳ ಹೋಗಿದೆ ಆಟಿಕೆ ಸಾಮಾನು ಅವರು. ಇವು ಇನ್ನೂ ಹೊಸವಂತ ಇವನು ಒಂದೊಂದು ಬಿಟ್ಟು ನೋಡು, ಎಲ್ಲ ಒಗ್ದು. ಆ ಕರ್ಟನ್ ತಗೊಡ್ರಿ, ನಾಳೆ ಒಗ್ದಾಕ್ತೀನಿ. ನೀರ ಇಲ್ಲ ಈಗ ಎಲ್ಲ ಬರೀ. ಅವು ಏನು ಅವು ಡಾಕ್ಯುಮೆಂಟೇನು? ಬುಕ್ಸ್ ಬುಕ್ಸ ಹಾಂ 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 ಇಲ್ಲ ವರ್ಷ ಹಾಕೋನು ಓದ್ತಾರೆ ಅವ್ರನ್ನ.
ನೀವು ಓದಕ್ಕೆ ಬುಕ್ ತಂದಿರ್ಬೇಕು. ಇರ್ಲೇ ಚಲೋ ಅಂತ ವರ್ಷ ಹಾಕ್ಬೇಕು. ಓದ್ತಾರೆ ಇನ್ನು ಓದ್ರಾಗ
ಚಾರ್ಟ್ ಓದ್ತಾರೆ, ಫೋಟೋಸ್ ತೆಗೀರೋ. ನನ್ನ ಮುದ್ದು ಬಂಗಾರಿ ಅದು. ತನ್ಮಯ ಹುಟ್ಟಿಂದ ಎಷ್ಟು ಬ್ಯುಸಿ ಆದ್ವಿ ಅಂದ್ರೆ ನಾವು ಒಂದು ನಮ್ಮ ತನು ಬಂಗಾರಿದ ಒಂದು ಇಟ್ಟು ಫೋಟೋ ತೊಳ್ಸ್ಕೊಂಬರಕ್ಕಾಗಲ್ದು ನಮ್ಗೆ, ಅಸಲೇ ಅಡ್ಡಾಡ್ತೀವಿ. ಈಗ ಗಂಡಿಂದ ಒಂದು ತೋರಿಸಿದ್ದು ರೀ. ಇದಕ್ಕೊಂದು ಸೆಲ್ ಥರ ಅಷ್ಟು ತಂದು ಹಾಕೋಷ್ಟು ರೊಕ್ಕಿಲ್ಲ, ಬಡತನ.
ಅಲ್ಲೊಂದೇ ಎರಡು ಅಂತೇಳಿ.
ಎಷ್ಟೇ ಇರುವಲ್ವಕ್ಕ ಇದ್ದು ಇತ್ತು ಐತೆ ಅಂದಮೇಲೆ ಎಕ್ಸ್ಟ್ರಾ ಗಡಿಯಾರ ಅದನ್ನ ನಿಲ್ಲಿಸಿದ್ದು ಇಡಬಾರ್ದಂತ.
ಹ್ಞೂ
ಹತ್ತತ್ರ ನಾಲ್ಕೈದು ತಿಂಗಳು ಆತದು ಬಂದಾಗಿ.
ಆಯ್ತು ಶಿಲ್ಪ, ಒಂದು ದಿವಸ ತಪ್ಪದ ದಿನ ಅಂಗಡಿ ಬರ್ತಾಳೆ ಅಲ್ಲಿ ಅಪ್ಲೋಡ್ ವಿಡಿಯೋ ಸಂಬಂಧ ಅಪ್ಲೋಡ್ ಬಂದಿರ್ತಾಳ.
ಹಾಂ
ಒಂದು ತೊಗೊಂಬರ್ಬೋದಲ್ಲ ನೀ ಭಾಳ ಅಂತಿ, ನಾನಂತ ನೆನಪಿರಂಗಿಲ್ಲ.
ನೀ ಬೈತಿ ಅಂತೇಳಿ.
ಹತ್ತು ರೂಪಾಯಿಗೆ ನಾ ಬೈತೀನಿ.
ನಾ
ಹಾಂ,
ಹೊಸ ಗಡಿಯಾರ ರೀ ಇದು, ಇದಕ್ಕೆ ಸೆಲ್ಲಿಲ್ಲ ನಿಂತೈತಿ, ಹಾಕಿಸ್ತೀನಿ ಈ ಸರಿ. ಎಷ್ಟು ಚಂದ ಐತಿ. ಇರೋದು ಎಷ್ಟು ಕೆಲಸ ಮಾಡೈತೆ ಅದು. ತುಸಮ್ ಸಾಮಾನು ಇಟ್ಕೊಂಡೈತ್ರಿ ಅದು ಅದ್ರೊಳಗೆ ರೀ. ಇದು ಭಾಳ ಹಳೇದಲ್ರಿ, ಭಾಳ ನಮ್ಮ ಮದುವೆದು ವರ್ಷ ತೊಗೊಂಡಿದ್ರಿ ಇದು ಕೂಡ.
ಹ್ಞೂ
ಇದು ಟ್ರೆಸರಿ ಆಗ ಒಳ ಹೊರಗಿರೋ ಕಾಟ.
ಚಾಪ್ ಚಾಪ್ ಸಾಯ್ತದೆ
ಹಾಂ ಕರೆಕ್ಟ್ ರೀ. ಯಜಮಾನ್ರು ಇನ್ನು ಈಗ ಕಡಿಮೆ ರೀ ಸಾಮಾನು ತರೋದು, ಅವು ಜಗ್ಗ ತರ್ತಿದ್ರು ಹೌದಿಲ್ಲ ರೀ. ಅಲ್ಲಿ ಏನು ಮಾರಕ್ಕೆ ಬರ್ತದೆ ತೊಗೊಂಬರೋದು, ಏನು ಬರ್ತಿದ್ವು ಎಲ್ಲನೂ ಹಿಡ್ಕೊಂಬರೋದು ಮನೆಗೆ.
ಹೋಗಿ.
ವಾಶ್ ಮಾಡ್ಬೇಕಾ? ಧೂಳು ಐತೇನು ಸ್ನೇಹಿತರೆ? ಈಗ ನೋಡ್ರಿ ಮೇಲಿದೆಲ್ಲ ಆಯಿತು. ಸ್ವಲ್ಪ ಗಾಡಿ ಗೋಡ್ಯಾಗ ಸತಿ ಧೂಳು ಹಿಡ್ದೈತ್ರಿ ಅಲ್ರಿ.
ಹ್ಞೂ
ನೋಡ್ರಿ ಚೇಂಜ್ ಕಾಣತ್ತೆ ನಿಮ್ಗೆ. ಇದು ಹೆಂಗೈತಿ, ಇದು ಹೆಂಗೈತಿ ಒರ್ಸಾಕತ್ತೈತಿ. ಹಾಗಾಗಿ ಶಾಂಪೂ ನೀರು ಮಾಡಿ ಒರ್ಸಾಕತ್ತೀವಿ. ಬಣ್ಣ ಹಚ್ಬೇಕಿತ್ತು. ಈ ಕೆಳಗಿನ ಪೋರ್ಷನ್ ಅಷ್ಟೇ ಇಲ್ಲಿ ಸ್ವಲ್ಪ ಗಲೀಜು ಐತೆ ರೂಮು, ಮತ್ತೆಲ್ಲೂ ಹೊಲಸಾಗಿಲ್ಲ ರೂಮ್. ನನ್ನ ಪೇಂಟ್ ಎಲ್ಲ ಹೆಂಗಿದೆ ಹಂಗೈತಿ. ಆದ್ರೆ ಯಜಮಾನ್ರು ಬೇಡ ಹಾಲು ಒಂದ ಮಾಡ್ಕೊಳಣ ಪೇಂಟ್ ಈ ಸಲ ಅಂತಂದ್ರು. ಹಾಗಾಗಿ ಇನ್ನು ಹಸಿ ಅರ್ಬಿ ಮಾಡಿ ಒರ್ಸಾಕತ್ತೀವಿ.
ಹಸಿರು ದೊಡ್ಡ ವಿಷಯ ನಮ್ಮ ಮೇಡಮ್ ಕಡೆ ರೊಕ್ಕ ರಗಡ್ ರೊಕ್ಕ ಹಚ್ತಾರೆ ಅವ್ರು.
ಹಾಂ
ಬಟ್ ಪೇಂಟರ್ ಸಿಗುದಿಲ್ಲ, ಎಲ್ಲ ದೀಪಾವಳಿ ರೆಡಿ ಮೇಲೆ ಫುಲ್ ಬಿಸಿ ಇರ್ತಾರೆ.
ಹಾಂ ಫುಲ್ ಬಿಸಿ.
ಬ್ಯಾಸ್ಯಾಗ ಹಚ್ಬೇಕು, ಯುಗಾದಿ ಹೋಳಿನ ಇರ್ತಲ್ಲ ಅವಾಗ,
ಹ್ಞೂ ಹ್ಞೂ
ಆವಾಗ ಫ್ರೀ ಇರ್ತಾರೆ ಪೇಂಟರ್ಸ್. ಹಂಗೆ
ಸ್ನೇಹಿತರೆ ಈಗ ನೋಡ್ರಿ ಎಲ್ಲ ನೀಟ್ ಮಾಡಿದ್ವಿ, ಒರ್ಸಾಕತ್ತೀವಿ ಎಲ್ಲ. ನಾವು ಒರ್ಸಿದ್ದಾಯ್ತು, ಮೇಲೆ ಡ್ರೈ ಮಾಡಾಕತ್ತಾರ. ಮತ್ತೊಂದು ಅರ್ಬಿಲ್ ಒಣ ಅರ್ಬಿಲ್. ಈಗ ಅವ್ರಿಗೆ ಇಬ್ರದ್ದು ಹೋಮ್ವರ್ಕ್ ಐತ್ರಿ.
ಯಾಕಂದ್ರೆ ಅವ್ರಿಗೆ ಹೋಮ್ವರ್ಕ್ ಮಾಡಕ್ಕೆ ಜಾಗ ಇಲ್ರಿ, ಮೇನ್ ಹೋಮ್ವರ್ಕ್ ಮಾಡ್ಬೇಕಂದ್ರೆ.
ಹ್ಞೂ
ಅದ್ರ ಸಲುವಾಗಿ ಡ್ರೈ ಅರ್ಬಿಲ್ಲಿ ವಾಸಾಕತ್ತೀನಿ. ಹಂಗೆ ಬಿಟ್ಟು ಅದೇ ಫ್ಯಾನ್ ಜೋರು ಇಟ್ಟಿವಿ ಆತ ಹುಡುಗಾಡಂಗ ಮಕ್ಕ ಕಾಣಂಗ ನೋಡು.
ಸಾ ಹ್ಞೂ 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 ಮುಖ ತಕ್ಕ ಕಾಣಂಗೆ ಆತು ರೂಮೆಲ್ಲ. ನೋಡ್ರಿ ಹೆಂಗಿದ್ದು ರೂಮ್ ಹೆಂಗಾತು. ಅಂಬಿಗಾಲ ಐತಿ ಪಾಪು. ಹ್ಞೂ ಇಂಥದ್ದೆಲ್ಲ ಮಾತಾಡ್ರಿ ಮಕ್ಕಳ.
ಹ್ಞೂ
ಅಲ್ಲಿ ನೋಡ್ರಿ ಹೊರಗೆ ಮಾತ್ರ ಇಷ್ಟು ಸ ಜಗ್ಗ ಕೆಲಸ ಐತಿ ಹೊರಗೆ. ಅರ್ವಿನೆಲ್ಲ ಒಗತ್ತು ಮಾಡಿ ತಂದು ಇಡ ಇಡಬೇಕು.
ರಾತ್ರಿ ಮಳೆ ಬಂತಂದ್ರೆ
ಹಾಂ ಐತೆ ಹಬ್ಬ, ತಕ್ಕೋಬೇಕು ಇಂಪಾರ್ಟೆಂಟ್ ಇದ್ದಿದ್ದೆಲ್ಲ. ಅಲ್ಲಿ ಸೋಫಾ ಅಲ್ಲೇ ಹಾಕಿದ್ದಾರೆ ಅದನ್ನ. ಹಾಲಿಗೆ ಹಾಕೋ ಎರಡು ಸೋಫಾ, ರೂಮ್ ಖಾಲಿ ಆಕೈತಿ. ಇವು ಕೆಳಗೆ ಚೀಲ ಇಷ್ಟನಾ? ಅವೆರಡು ಬರ್ತಾವಲ್ಲ.
ಅವೆರಡು ತಳಗಟ್ಟು ಚೀಲ, ಅವು ಚೀಲ ಅಷ್ಟು ಅಷ್ಟು ಧಾನ್ಯಗಳ ಅಲ್ಲಿ ಇಡ.
ಹ್ಞೂ
ಚಾಪಿಲ್ ಹಾಸುದು, ಒಬ್ಬರ ಬಟ್ಟೆ ಮ್ಯಾಲಂದು ಮಿಡಲಿಂದ ತನ್ನೊಂದು ಮನ ಅವ್ರಿಬ್ಬರು ಬೇರೆ ಬೇರೆ ಮಾಡ್ಬಿಟ್ಟು ಹುಡುಕಾಡ್ತೈತೆ ಕೆಲಸ.
ಹ್ಞೂ ಹ್ಞೂ ಇಲ್ಲ ಎಲ್ಲ ಬಟ್ಟೆ ಕೂಡ್ತು ಅಲ್ಲ. ಹೆಂಗೆ ಬೇರೆ ಮಾಡಲಿ? ಇರೋದು ಈ ಶೆಲ್ಫ್ ಅದಾವು
ಇಲ್ಲಿ ನಿಮ್ಮ ಮನೆಯವ್ರದ್ದು
ಅಲ್ಲಿ, ಬೇರೆ ಸಾಮಾನು ಅದಾವ ಅದಕ್ಕಂತೇಳಿ.
ಏನು ಬೇಕಾಗಿಲ್ಲ, ಹೇಳ್ದಷ್ಟು ಅಷ್ಟೇ ಮಾಡು.
ಹಾಂ ಹಾಂ ಆಯಿತು.
ಬಟ್ಟೆ ಒಂದ ನಿನಗೆ ಕೆಲಸ ಆಗರಾಕತಿ ಮ್ಯಾಲ ಅಂತ ನಾನು ಅಷ್ಟೇ ಅಲ್ಲಿ ಒಂದು ರಿಟರ್ನ್ ಬಾಕ್ಸ್ ತಲೆ ಕುಲ್ಲ ಮಾಡಿ ಒಟ್ಟು ಬಟ್ಟೆಗೆ ಮ್ಯಾಲ ನನಗೆ
ಹಾಂ ಓಕೆ. ಹಾಂ
ನನಗೆ ಯಾನೇ ಶಿಲ್ಪಾಗ, ಮೂರನೇದು ಮನುಗ, ನಾಲ್ಕನೇದು ತನುಗ, ತೊಳಗ ಧಾನ್ಯಗಳದು.
ಹಾಂ ಹಾಂ ತನುಗ. ಹಾಂ
ಇಲ್ಲದಂದ್ರೆ ಮತ್ತೆ ಅನ್ಯಾಯ ಜಗಳ ಬಂತಕಾರ ನಮ್ಮ ತನ್ನ ಮೈ ಕಿತ್ತು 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 ಹೋಗಿತಾನೆ.
ಹಾಂ ಹೌದು.
ಅದಕ್ಕೆ ಅವ್ರು ಅಷ್ಟು ಅವ್ರು ಸಪ್ರೇಟ್ ಬಿಟ್ಟು ಹುಡುಕ ಅವ್ರು ಯಾಕೆ ಹುಡುಕಾಡ್ತಾರೆ?
ಹ್ಞೂ
ಪದ್ಧತಿ ನೀ ತಪ್ಪು ಮಾಡಿ ಮೊದಲು.
ಪ ಅಂದ್ರೆ ಮಕ್ಕಳೆಲ್ಲ ಅಂತೇಳಿ ಇಬ್ಬರದು ಜಾಯಿಂಟ್ ಇಡ್ತಿದ್ದೆ ನಾನು. ಆ ಸೈಡ್ ತನೂ ಈ ಸೈಡ್ ಮನೂ ಇಡ್ತಿದ್ದೆ.
ಈ ಒಟ್ಟು ಬಿಡ ಒಬ್ಬರದೊಂದು ಹಂಗೆ ಮಾಡಕ ಹಂಗೆ ಮಾಡಿ ಮಾಡ ಅವ್ ಕಿತ್ ಕಿತ್ತು ಹೋಗೋ ಕೆಲಸ ಹಚ್ತಾರ ಅವ್ರು. ಯಾವನಕ್ಕೆ ಸ್ಟ್ರಿಕ್ ವಾರ್ನ್ ಮಾಡು, ಯಾವನ ಕಿತ್ತರ ಅವ್ರ ಅರ್ಬಿ ಅವ್ರ ಹೋಗ್ಬೇಕು
ವಾನ್ ಮಾಡ್ಬೋದು, ಕೇಳೋ ಮಕ್ಳಿಗೆ ಮಾಡ್ತೀನಿ, ಮನುಗೆ ಮಾಡ್ತೀನಿ, ತನಗೆ ಮಾಡೋಕ್ಕಾಗಲ್ಲ.
ಮಾಡಿದ್ರೆ ತನು ನನ್ನ ಹಾಗೆ ಬಿದ್ದಿರ್ಲಿ ಬಿಡು, ಅವ್ರಿಗೆ ಹುಡುಕಾಕ್ ತಪ್ಪತ್ತಲ್ಲ ಪ್ರತಿಯೊಂದಕ್ಕೂ ತನ್ನದೆಲ್ಲ ಮಣ್ಣು ಕಿತ್ ಕಿತ್ತು ಒಗ್ಯೋದು.
ಹಾಂ ಹ್ಞೂ
ರೂಲ್ಸ್ ಈ ಥರ ಸ್ಟ್ರಿಕ್ಟ್ ಫುಲ್ ರೂಲ್ಸ್ ಫಾಲೋ ಮಾಡು.
ಸರಿ, ಮೇಲೆ ನಿಮ್ಮದು ಸೆಕೆಂಡ್ ನಂದು, ತರ್ಡ್ ಮನುಗ, ಫೋರ್ತ್ ತನಗೆ ಮಾಡಿದ್ರ.
ಹ್ಞೂ
ನಾನು ಸ್ಟೇಷ್ನರಿ ಎಲ್ಲಿ ಇಡ್ಲಿ ಹೇಳು?
ನೀನು ಸ್ಟೇಷ್ನರಿ ಇದ್ರ ಮೇಲೆ ಇಡು, ನಿನ್ನ ಸ್ಟೇಷ್ನರಿ ಅಷ್ಟೇ ಮೇಲೆ ಇಡು.
ಹ್ಞೂ ಹ್ಞೂ ಅದಕ್ಕೆ ಅಲ್ಲಿ ಅದು ರಿಸರ್ವೇಷನ್ ಆಗೈತೆ ಆಲ್ರೆಡಿ ಅಲ್ಲಿ.
ಇದ್ರ ಸ್ವಲ್ಪ ಜಾಗ ಮಾಡ್ಕೊ ಒಂದು ಸೈಡ್ ಇಲ್ಲ. ಹಾಂ, ಮನೆ ತಿಂದ್ರ ಸ್ವಲ್ಪ ಒಂದು ಸೈಡ್, ಮನೆಯಿಂದ ಒಂದು ಸೈಡ್ ಸ್ಟೇಷ್ನರಿ ಇಡು.
ಹ್ಞೂ ಸಾಲಲ್ಲ, ಭಾಳ ಅದಾವು, ಸಾಲಲ್ಲ, ಭಾಳ ಅದಾವು.
ಈ ಎಲ್ಲ ಜಗಳ ಮಚ್ಚಲ್ ಹಾಕೋಬಲ್ಲ ನಾ ಲಾಗದಾಗ ಫ್ಯಾನ್ ಹಾಕ್ತೀನಿ, ಏನಾರ ಮಾಡ್ಕೊಂತ ಹೋಗ್ಕೊತ ಹೋಗು.
ಅಲ್ಲೇ ಹಾಕ್ ಹಾಕ್ರಿ. ಏ ಬರ, ಇಲ್ಲೇ ಮಕ್ಕ ಬರ್ರಿ, ಇಲ್ಲೇ ಊಟ ಮಾಡ್ರಿ, ಇಲ್ಲೇ ಹೋಮ್ವರ್ಕ್ ಮಾಡ್ರಿ. ಸ್ವಚ್ಛ ಐತೆ ಬರ್ತಾನ ಮನ ಹೊರಗೆ ತೋರಿಸ್ತೀನಿ.
ನೋಡಿ, ಆ ಗಡಿಯಾರ ತಗೊಂಡಿದ್ವಿ, ಗಡಿಯಾರ
ಜಾಡ್ಸ್ರಿ ಒಂದು ಸ್ವಲ್ಪ, ಅವ್ರು ಓಡಾಡ್ಯಾರ. ಓ ಮರ್ತ್ ಮರ್ತು ನೋಡ ಇದನ್ನ ಬಿತ್ತದು.
ಇಂಥ ಕೆಲಸ ಮಾಡ್ತೀವಿ.
ಏರ್ ಕೂಲರು ಸ್ವಚ್ಛ ಮಾಡಿ ಇಟ್ಟಿವ್ರಿ ಅಲ್ಲೇ. ಇಲ್ಲಿ ಇದು ರೀ ಮೇನ್ ದೊಡ್ಡ ಕೆಲಸ ಇದು. ಇದ್ರಾಗ ಓಡೋ ಓಡ್ದಿರೋ ತೆಗೆದು ಸಪ್ರೇಟ್ ಮಾಡಬೇಕು. ಅಲ್ಲಿ ಬಾಂಡೆ ಇಟ್ಟೀನಿ. ನೀನು ಯಾವ್ದು ಮಿಸ್ ಆಗಿದ್ವು ಅವಿಷ್ಟು ಬಾಂಡೆ ಅದು ಇವತ್ತು ಊಟ ಊಟದ್ದು. ಇವು ಇಷ್ಟೇನು ತುಂಬಿದ್ವು ಇದ್ರೊಳಗೆ? ಇದ್ರೊಳಗೆ ಒಂದು ಸಾ ಹಾಂ ಅಷ್ಟೇ ಸೈಡ್ ಹಾಕ್. ಇದ್ರಾಗೂ ಸಾಮಾನು ಅದಾವ ರೀ. ಇವು ಹೋಗ್ಯಾವು ಭಾಳ ಅದಾವೆ. ಮನ್ವಿತಾ, ನೀ ಸ್ಕೂಲ್ ಬ್ಯಾಗ್ ತಗೋಬಾ. ಇದನ್ನ ಸ್ವಚ್ಛ ಮಾಡ್ಬೇಕು ರೀ ಫುಲ್. ಇದ್ರಾಗ ಏನೇನೇನೇನೋ ಐತಿ. ಇದು ವೇಸ್ಟ್, ಇದು ಒಂದು ವೇಸ್ಟ್. ಯಾಕೆ ಕಳಿಸ್ತೀಯ ಅವನ್ನ? ತೊಗೊಂಡೋಗಿ ಬ್ಯಾಗ್. ಈಗ ನೋಡ್ರಿ ಎಲ್ಲ ಧೂಳೆಲ್ಲ ಹೊಡೆದಾಯ್ತು. ಈಗ ಒರ್ಸಾಕತ್ತಾರ ಯಜಮಾನ್ರು. ಆ ಟ್ರೀಸರ್ ಇದೆಲ್ಲದು ಸರ್ಸಾಡಿ ಬ್ಯಾಕ್ ಸೈಡ್ ಅದೆಲ್ಲ ಅನಾಹುತ ಆಗಿದ್ವು, ಧೂಳು ಜಾಡ ಎಲ್ಲ ಹಿಡಿದ್ಬಿಟ್ಟಿತ್ತು. ಅದನ್ನ ಸ್ವಚ್ಛ ಮಾಡಿ ಶೆಲ್ಫ್ ಎಲ್ಲ ಒರ್ಸಣಕತ್ತೀವಿ. ಈ ಸೋಫಾದ ಮೇಲೆ ಇರೋಂಥದ್ದು ಬೇಕಾಗಿರೋದ್ರಿ, ಅದನ್ನೆಲ್ಲ ನೋಡಿ ನೋಡಿ ನೀಟ್ ಮಾಡಬೇಕು. ಫಸ್ಟ್ ಗೋಡೆ ಎಲ್ಲ ಮುಗ್ಸೋಣ ಅಂತ ಗೋಡಿದು ಇದೆಲ್ಲ ಒಡ್ಕೊಂಡು ಫೋಟೋ ಗೀಟೋ ಎಲ್ಲ ಹಸಿ ಬಟ್ಟೆ ಮಾಡಿ ವರ್ಷ ಹಾಕಿದ್ವಿ ಆಲ್ರೆಡಿ. ಕಿಟಕಿ ಎಲ್ಲ ಸ್ವಚ್ಛ ಆಯ್ತು. ಈ ಟಿ ವಿ ಸ್ಟ್ಯಾಂಡ್ ಕೂಡ ನೋಡ್ರಿ ಸ್ವಚ್ಛ ಆಯ್ತು, ಹೊಸದನ್ನಂಗೆ ಆಯ್ತು. ಕ್ಲೀನ್ ಮಾಡ್ಕೊಂಡು ಎಲ್ಲ ಆಯ್ತು ಇದು. ನೆಕ್ಸ್ಟು ಇನ್ನು ಕೆಳಗಿಂದು ಇದಿಷ್ಟು ಕೆ ಮಾಡ್ಕೋಬೇಕು. ಏ ನೋಡ್ರಿ ಗೋಡೆ ಚಂದ ಆಯ್ತು. ಇದಿಷ್ಟು ಇದೊಂದು ಗೋಡೆ ಉಳ್ದೈತಿ. ಇದು ಹೊಡೆದಿರಲ್ಲ ನೀವು ಜಾಡ ಇದನ್ನ, ಇದು ಆಗೈತೆ ಈಗ ಒರ್ಸಾಕತ್ತಾರ ಅಷ್ಟೇ.
ಹ್ಞೂ ಹೊಡೆದೀನಿ. ಎರಡು ವರ್ಷ ಆಗೈತಿ, ಎಷ್ಟೋ ವರ್ಷ ಮೇಲೆ ಈಗ ಮನೆ ಬಾಡಿಗೆ ಕಟ್ಕೊಂಡು ಕಟ್ಕೊಂಡು ಹೊಡಿತೀವಲ್ಲ ರೀ, ಯಾವಾಗ ಈ ಥರ ಕೆಲಸ ಆಗ್ತೀನಿ.
ಹ್ಞೂ
ಎರಡು ವರ್ಷ ಆಯ್ತು, ಒಂದು ಚೂರು ಈ ಥರ ಕೆಲಸ ಮಾಡಿದ್ದಿಲ್ಲ ನಾನು ಎರಡು ವರ್ಷ.
ಹ್ಞೂ ಈ ಸರಿನೂ ಬ್ಯಾಡ ಅಂದ್ರೆ ಅವರು, ನಾನು ಜಗಳ ಮಾಡಿದ್ರು ಮಾಡನ್ರಿ ಅಂತೇಳಿ.
ಆಮೇಲೆ ನಾನು ಕೆಲಸ ಹಚ್ಬೇಕು ಗಂಡ ಗಂಡಗ ಅಂತ ಹುಡುಕಾಡಿ ಹುಡುಕಾಡಿ ಹಚ್ಚಿದ್ರೆ ಶಾಂತಿ ಸಮಾಧಾನ ಆಯ್ತು ಎಲ್ಲ ಫುಲ್ ಆದ್ಮೇಲೆ ಈಗ ಹಂಗೆ ಸ್ವಲ್ಪ ಹೋಗೋಣ.
ಹ್ಞೂ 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 ಒಳ್ಳೆ ಕ್ಲೀನ್ ಆದಮೇಲೆ ಎಷ್ಟು ಸಮಾಧಾನ ಆಗತ್ತೆ ಮನೆ.
ಹೊಸ್ದಾಗಿ ಮನೆಗೆ ಬಂದ ಆಗತ್ತೆ.
ಹ್ಞೂ ಹಾಂ
ಮತ್ತು ಬಾಡಿಗೆ ಮನೆ ಹಂಗೆ ಹಾಕಿರಲ್ಲ, ಹಂಗೆ ತಂದು ಬಂದ್ಬಿಡು ಇಲ್ಲಿ ಬಿಡು, ಯಾರು ಹೇಳ್ಬೇಕು ಯಾರು ಕೇಳ್ಬೇಕು ಅಂತೇಳಿ
ಬಿಟ್ಟು ಬಿಟ್ಟು ಹಿಂಗೆ ಹಾಕಿರ್ತಾವೆ. ಗ ಮೊನ್ನೆ ಶ್ರಾವಣದಾಗ ಮಾಡ್ಕೊಂಡಿದ್ವಿ ರೀ, ಇಷ್ಟು ಡೀಪ್ ಕ್ಲೀನ್ ಮಾಡಿದ್ದಿಲ್ಲ. ಮಾನಮ್ಯಾಗಂತೂ ಮಾಡಿರಲ್ಲ ನಾವು, ಜಸ್ಟ್ ನೆಲ ಅಷ್ಟು ಒರ್ಸ್ಕೊಂಡಿರ್ತೀವಿ. ಮಾನಮ್ಯಾಗ ದೀಪಾವಳಿಗೆ ಜಾಸ್ತಿ ಮಾಡಿ ಫುಲ್ ಪೂರ್ತಿ ಒಂದು ಒಂದು ಸಣ್ಣ ವಸ್ತುನೂ ಬಿಡಲ್ಲ, ಹಂಗೆಲ್ಲ ತೊಳೆದು ಸ್ವಚ್ಛ ಮಾಡಿ ಟೋಟಲ್ ಮನೆ ಸಾರಿಸ್ಕೊಳ್ಳೋದಂದ್ರೆ ದೀಪಾವಳಿ. ಕೆಳಗಿನ ಪಾಟಿ ಸ್ವಲ್ಪ ಇದು ಮಾಡಿರಿ ಅಲ್ಲಿ ಕೆಳಗೆ ಕೈಯ.
ಭಾಳ.
ಹ್ಞೂ ಮನೆ ಸದ್ಯಕ್ಕೆ ಇವರಿಬ್ಬರು ಇಲ್ಲಿ ಆಡಾಕತ್ಯಾರ, ನೀನು ಒಗದು ಹಾಸಿಗೆವು ಹಿಂಗೈತಿ. ಏಯ್ ಸುಮ್ಮನಿರ.